AKASHAVANI Hassan.
ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ.
ಆತ್ಮೀಯ ಕೇಳುಗರೆ, ತಮ್ಮೆಲ್ಲರಿಗೂ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ದಿನದ ಕಾರ್ಯಕ್ರಮದಲ್ಲಿ ಶ್ವಾಸಕೋಶಕ್ಕೆ ಸಂಬಂಧಪಟ್ಟ ತೊಂದರೆಗಳು ಮತ್ತು ಚಿಕಿತ್ಸೆ ಈ ವಿಚಾರವಾಗಿ ನಾಗಮಂಗಲ ಬಿಜಿ ನಗರದ ಆದಿಚುಂಚನಗಿರಿ ಆಸ್ಪತ್ರೆಯ ತಜ್ಞ ವೈದ್ಯರಾದ ಡಾಕ್ಟರ್ ಎಚ್ ಎಸ್ ಸಂದೀಪ್ ಅವರೊಂದಿಗೆ ಸಂದರ್ಶನ. ಇವರನ್ನು ಸಂದರ್ಶಿಸುತ್ತಾರೆ ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಕೇಳುಗರಿಗೂ ನಮಸ್ಕಾರ. ಇವತ್ತಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮದಲ್ಲಿ ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ ಡಾಕ್ಟರ್ ಸಂದೀಪ್ ಎಚ್ ಎಸ್ ಅವರು. ಇವರು ಶ್ವಾಸಕೋಶ ತಜ್ಞರು, ಆದಿಚುಂಚನಗಿರಿ ಆಸ್ಪತ್ರೆ, ಬಿಜಿ ನಗರ, ನಾಗಮಂಗಲ. ಸರ್ ನಮಸ್ಕಾರ.
ನಮಸ್ತೆ ಮೇಡಮ್,
ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ತಮಗೆ.
ಧನ್ಯವಾದಗಳು.
ಚಳಿಗಾಲದಲ್ಲಿ ಶ್ವಾಸಕೋಶಕ್ಕೆ ಸಂಬಂಧಪಟ್ಟ ಹಾಗೆ ತೊಂದರೆಗಳು ಹೆಚ್ಚಾಗಿ ಬರ್ತವೆ ಅಂತ ಸಾಮಾನ್ಯರಿಗೆ ಅನಿಸುತ್ತೆ. ಅದು ನಿಜವಾ ಏನು ಅಂತ ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿದುಕೊಳ್ಳೋಣ. ಮೊದಲಿಗೆ ಶ್ವಾಸಕೋಶದ ಅಂದರೆ ಬರೀ ಉಸಿರಾಟ ಮಾತ್ರ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಿದ್ದ, ಹೇಗೆ ಶ್ವಾಸಕೋಶದ ಕೆಲಸಗಳೇನು ಅನ್ನೋದ್ರಿಂದ ನಾವು ಆರಂಭ ಮಾಡೋಣ ಕಾರ್ಯಕ್ರಮವನ್ನು.
ಅದೇ ಶ್ವಾಸಕೋಶಗಳು ಅಂತಂದರೆ ನೀವು ಹೇಳ್ದಂಗೆ ಆ್ಯಕ್ಚುಲಿ ಮೇಯ್ನ್ ಉಸಿರಾಟಕ್ಕೆ ಸಂಬಂಧಪಟ್ಟಿದ್ದೆ. ಆ್ಯಕ್ಚುಲಿ ಪ್ರಾಣ ಅಂತಂತ ನಾವು ಅಂತೀವಿ. ಪ್ರಾಣ ಹೋಯಿತು ಅಂತಂತಂದರೆ, ಉಸಿರು ಹೋಯಿತು ಅಂತಂದರೆ ಪ್ರಾಣ ಹೋಯಿತು ಅಂತ.
ಹ್ಮ್ ಹ್ಮ್
ಸೊ ಹಾಗಾಗಿ ಉಸಿರಾಟನೇ ಮೇಜರ್ ಕೆಲಸ ಆಗ್ತದೆ. ಯಾವುದ್ರದ್ದು? ಶ್ವಾಸಕೋಶಗಳು. ನಮ್ಮ ದೇಹದಲ್ಲಿ ಎರಡು ಶ್ವಾಸಕೋಶಗಳಿದೆ, ಬಲಭಾಗದಲ್ಲಿ ಮತ್ತು ಎಡಭಾಗದಲ್ಲಿ. ಅದರದ ಪ್ರೈಮರಿ ಕೆಲಸ ಏನು ಅಂದರೆ ಹೊರಗಡೆ ಇರತಕ್ಕಂಥ ಆಮ್ಲಜನಕವನ್ನು ತೆಗೆದುಕೊಂಡು ನಮ್ಮ ರಕ್ತಕ್ಕೆ ಪಸರಿಸೋದು. ನಮ್ಮ ದೇಹದಲ್ಲಿ ಪ್ರೊಡ್ಯೂಸ್ ಆಗಿರ್ತಕ್ಕಂಥ ಕಾರ್ಬನ್ ಡೈಆಕ್ಸೈಡ್ ಅಥವಾ ಇಂಗಾಲದ ಡೈಆಕ್ಸೈಡ್ ಅಂತ ನಾವೇನು ಹೇಳ್ತೀವಿ, ಅದನ್ನು ರಕ್ತದಿಂದ ಗಾಳಿಗೆ ಹೊರಗೆ ಹಾಕೋದು.
ಹ್ಮ್
ಇದು ಅದರ ಮೇಜರ್ ಕೆಲಸ.
ಕೆಲಸ. ಈ ಕೆಲಸವನ್ನ ಶ್ವಾಸಕೋಶ ದಿನದ 24 ತಾಸು ನಡೆಸ್ತಾನೆ ಇರುತ್ತೆ. ಸರ್, ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳು ಅಂತ ಬಂದಾಗ ಉಸಿರಾಟದ ತೊಂದರೆಗಳು ಅಂತ ನಾವು ಅಂದ್ಕೊಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅದು ಒಂದೇನಾ ಅಥವಾ ಬೇರೆ ಬೇರೆ ಯಾವ ಥರದ ಸಮಸ್ಯೆಗಳು ಸಂಬಂಧಪಟ್ಟದ್ದು ಅಂತ ನಿರ್ಧಾರ ಮಾಡಬೇಕಾಗುತ್ತೆ?
ನೋಡಿ, ಶ್ವಾಸಕೋಶಗಳು ನಾನು ಹೇಳ್ದಂಗೆ they are in direct contact with the environment.
ಹ್ಮ್
ನಮ್ಮ ಹೊರಗಡೆಯ ವಾತಾವರಣಕ್ಕೆ ಡೈರೆಕ್ಟ್ ಕಾಂಟ್ಯಾಕ್ಟ್ನಲ್ಲಿ, ಈಗ ನೀವು ಒಂದು ಹಾರ್ಟ್ ಇರ್ಬೋದು, ಕಿಡ್ನಿ ಇರ್ಬೋದು, ಲಿವರ್ ಇರ್ಬೋದು, ಅವೆಲ್ಲವೂ ಕೂಡ ಡೈರೆಕ್ಟ್ ಕಾಂಟ್ಯಾಕ್ಟ್ನಲ್ಲಿ ಇಲ್ಲ.
ಹ್ಮ್ ಹ್ಮ್
ಅವೆಲ್ಲವೂ ಪ್ರೊಟೆಕ್ಟೆಡ್ ಎನ್ವಿರಾನ್ಮೆಂಟಲ್ಲಿ ದೇಹದ ಒಳಗಡೆ ಇರುತ್ತೆ. ಆದರೆ ಶ್ವಾಸಕೋಶಗಳು ಮಾತ್ರ ನಮ್ಮ ಪ್ರಕೃತಿಗೆ ಅಥವಾ ನಮ್ಮ ವಾತಾವರಣಕ್ಕೆ ಡೈರೆಕ್ಟ್ ಕಾಂಟ್ಯಾಕ್ಟ್ನಲ್ಲಿ ಇರುತ್ತೆ. ಯಾಕಂದರೆ ನಾವು ಉಸಿರು ತಗೊಳ್ಳೋದು ಆ ವಾತಾವರಣದಿಂದನೇ ಉಸಿರು ತಗೊಳ್ತೀವಿ.
ಹೊರಗಡೆಯಿಂದ.
ಸೊ ಹಾಗಾಗಿ ವಾತಾವರಣದಲ್ಲಿ ಬರ್ತಕ್ಕಂಥ ಏನೇ ಒಂದು ಬದಲಾವಣೆಗಳಿರ್ಬೋದು, ಏನೇ ಒಂದು ಟಾಕ್ಸಿಕ್ ಸಬ್ಸ್ಟೆನ್ಸಸ್ ಅಂತ ನಾವೇನು ಹೇಳ್ತೀವಿ ಅಥವಾ ಇರಿಟೆಂಟ್ ಸಬ್ಸ್ಟೆನ್ಸಸ್ ಅಂತ ಏನು ಹೇಳ್ತೀವಿ, ವಿಷಪೂರಿತ ಆ ಥರದ ಏನೇ ಅಬ್ನಾರ್ಮಾಲಿಟೀಸ್ ಇದ್ರೂ ಕೂಡ ಅದು ನಮ್ಮ ಶ್ವಾಸಕೋಶ ಒಳಗಡೆ ತಗೊಂತದೆ.
ಹ್ಮ್ ಹ್ಮ್ ವಿಷ ಇಲ್ಲ.
ತಗೊಂಡ ತಕ್ಷಣ ಅದೆಲ್ಲದೂ ಕೂಡ ನಮ್ಮ ದೇಹಕ್ಕೆ ಸೇರ್ತದೆ ಅಂತ ಅಲ್ಲ. ಸೊ ಅದನ್ನ ತೆಗಿತಕ್ಕಂಥ ಒಂದು ಮೆಕ್ಯಾನಿಸಮ್ ಕೂಡ ನಮ್ಮ ಶ್ವಾಸಕೋಶದಲ್ಲಿ ಇದೆ. ನಾವು ಕಫ ಅಂತ ಏನಂತೀವಿ, ಕಫ ಅನ್ನೋದು ಯೂರಿನ್ ತರ, ಅದು ಪ್ರೊಡ್ಯೂಸ್ ಆಗ್ತಾ ಇರ್ತದೆ. ಅದು ನಮ್ಮ ಶ್ವಾಸಕೋಶದ ಏನು ಪೈಪ್ಗಳಲ್ಲಿ ಲೇಯರ್ಡ್ ಆಗಿ ಇರ್ತದೆ. ಸೊ ನಾವು ಏನೇನು ಕೆಟ್ಟ ಪದಾರ್ಥಗಳನ್ನ ಏನೇನು ಉಸಿರಾಡ್ತೀವಿ ಅದೆಲ್ಲದೂ ಹೋಗಿ ಆ ಕಫದ ಮೇಲೆ ಅಂಟುತ್ತೆ. ಸೊ ನಮ್ಮ ದೇಹ ಉಸಿರಾಡ್ತಾ ಉಸಿರಾಡ್ತಾ ಏನಾಗುತ್ತೆ, ಅದು ಪೂರ್ತಿ ಒಳಗಡೆ ಇರತಕ್ಕಂಥ ಕಫ ಜರ್ಗಿ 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 ಏನಾಗ್ತದೆ, ಗಂಟ್ಲವರೆಗೂ ಬರ್ತದೆ. ಕೆಲವೊಂದು ಟೈಮ್ ನಾವೇನು ಮಾಡ್ತೀವಿ <clears throat> ಅಂತಂತಂದು ನುಂಗ್ತೀವಿ. ಕೆಲವೊಬ್ಬೊಬ್ಬರು ಪ್ರಮಾಣ ಜಾಸ್ತಿ ಆದಾಗ ಅದನ್ನ ಉಗಿತಕ್ಕಂಥ ಒಂದು ಅಭ್ಯಾಸವನ್ನು ಮಾಡ್ಕೊತಾರೆ. ನೀವು ಕೇಳಿದ ಪ್ರಶ್ನೆ ಅಂತಂದರೆ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂಥ ತೊಂದರೆಗೆ ಬರೀ ಉಸಿರಾಟದ ತೊಂದರೆ ಅಷ್ಟೇನಾ ಅಂತಂತ ನೀವು ಕೇಳಿದ್ರಿ. ನೋಡಿ, ಶ್ವಾಸಕೋಶ ಸಂಬಂಧಿ ಸಮಸ್ಯೆಗಳಲ್ಲಿ ರೋಗ ಲಕ್ಷಣಗಳು ಅಥವಾ ಶ್ವಾಸಕೋಶದಲ್ಲಿ ಏನಾದರೂ ಸಮಸ್ಯೆ ಇತ್ತು ಅಂತ ಇಟ್ಕೊಳ್ಳಿ, ಅವಾಗ ಒಬ್ಬ ವ್ಯಕ್ತಿಗೆ ಏನು ಲಕ್ಷಣಗಳು ಬರ್ತದೆ, ಏನು ತೊಂದರೆಗಳು ಕಾಣ್ತದೆ?
ತೊಂದರೆಗಳು ಕಾಣಿಸುತ್ತೆ. ಹ್ಮ್ ಹ್ಮ್
ಮೊದಲನೆಯದಾಗಿ ಕೆಮ್ಮು. ನೋಡಿ, ನಾವು ಸರ್ವೆ ಮಾಡಿರೋದ್ ಪ್ರಕಾರ ಯಾವುದಾದ್ರೂ ವ್ಯಕ್ತಿ ಅವರ ವೈದ್ಯರನ್ನು ಕಾಣತಕ್ಕಂಥ ಕಾರಣದಲ್ಲಿ ಮೊದಲ ಕಾರಣ ಯಾವುದು ಅಂದರೆ ಕೆಮ್ಮು.
ಕೆಮ್ಮು.
ಕೆಮ್ಮು ಅಂತ ಏನಿದೆಯಲ್ಲ ಅದು ಶ್ವಾಸಕೋಶದ ಪ್ರೈಮರಿ ಸಿಂಪ್ಟಮ್. ಸೊ ಯಾರಿಗಾದರೂ ವ್ಯಕ್ತಿಗೆ ಕೆಮ್ಮು ಬರ್ತಾ ಇದೆ ಅಂತಂತಂದರೆ ಅವನ ಶ್ವಾಸಕೋಶದಲ್ಲಿ ಏನಾದರೂ ಸಮಸ್ಯೆ ಇರ್ಬೋದು ಅಂತಕ್ಕಂಥ ಒಂದು ಅನುಮಾನವನ್ನು, ವ್ಯತ್ಯಾಸ ಆಗಿರ್ಬೋದು ಅಂತಕ್ಕಂಥ ಒಂದು ಅನುಮಾನವನ್ನು ನಾವು ಪಡ್ಕೋಬೋದು.
ಅಥವಾ ಏನೋ ಒಂದು ವ್ಯತ್ಯಾಸ ಆಗಿದೆ. ಹ್ಮ್ ಹ್ಮ್ ಹ್ಮ್
ಸೊ ಕೆಮ್ಮಿನ ನಂತರ ಕಫ ಉತ್ಪತ್ತಿ ಆಗೋದು. ನಾರ್ಮಲ್ ವ್ಯಕ್ತಿಗಳಲ್ಲೂ ಕಫ ಆಗ್ತದೆ, ಬಟ್ ಅದು ಉಗಿಯುವಷ್ಟು ಪ್ರಮಾಣದಲ್ಲಿ ಉತ್ಪತ್ತಿ ಆಗೋದಿಲ್ಲ.
ಆಗಲ್ಲ, ಹ್ಮ್
ಸೊ ಹಾಗಾಗಿ ಅದರ ಪ್ರಮಾಣ ಜಾಸ್ತಿ ಆದಾಗ ಕಫನೂ ಕೂಡ ಒಂದು ಶ್ವಾಸಕೋಶದ ತೊಂದರೆ ಇರತಕ್ಕಂಥ ಒಂದು ಲಕ್ಷಣ.
ಹ್ಮ್
ಕಫ ಆದ ನಂತರ ಕಫದಲ್ಲಿ ರಕ್ತ ಬರ್ತಕ್ಕಂಥದ್ದು, ಉಸಿರಾಟದ ತೊಂದರೆನೂ ಕೂಡ ಒನ್ ಆಫ್ the major ಏನೋ ಸಿಂಪ್ಟಮ್ ಅಥವಾ ರೋಗ ಲಕ್ಷಣ ಶ್ವಾಸಕೋಶದ ತೊಂದರೆ ಇದ್ದವರಿಗೆ.
ಹ್ಮ್
ಉಸಿರಾಟದ ತೊಂದರೆ, ಕಫದಲ್ಲಿ ರಕ್ತ ಬರೋದು, ಕಫ ಉತ್ಪತ್ತಿ ಆಗೋದು, ಕೆಮ್ಮು, ಉಸಿರಾಡಿದರೆ ಸುಯಿ ಸುಯಿ ಅಂತ ನಾವು ವೀಸಿಂಗ್ ಅಂತ ನಾವೇನು ಹೇಳ್ತೀವಿ, ಎಳತ ಅಂತ ಹೇಳ್ತಾರೆ ನಮ್ಮ ಜನ.
ಹ್ಮ್ ಹ್ಮ್ ಹೌದು.
ಅದು ಪ್ಲಸ್ಸು ಚೆಸ್ಟ್ ಪೇಯ್ನ್, ಎದೆಯಲ್ಲಿ ನೋವು ಕಾಣಿಸ್ಕೊಂಡ್ರು ಕೂಡ ಅದು ಯಾವುದಂದ್ರೆ ಯೂಶ್ವಲಿ ಎಡಭಾಗದಲ್ಲಿ ಕಂಡಾಗ ನಾವೇನು ಮಾಡ್ತೀವಿ, ಎದೆ ನೋವು ಅಂದ ತಕ್ಷಣ ಬರೀ ಹಾರ್ಟ್ ಬಗ್ಗೆ ಕಾನ್ಸಂಟ್ರೇಷನ್ ಮಾಡ್ತಕ್ಕಂಥ ಪ್ರಮೇಯ ಜಾಸ್ತಿ ಇದೆ.
ಹ್ಮ್ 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 ಹ್ಮ್
ಹೌದು, ಹಾರ್ಟಿಂದ ಆದರೆ ಎಮರ್ಜೆನ್ಸಿ ಇರ್ತದೆ. ಸೊ ಹಾಗಾಗಿ ಫಸ್ಟ್ ನಾವೇನು ಮಾಡಬೇಕು, ಹಾರ್ಟಿನ ಬಗ್ಗೆ ಗಮನ ಹರಿಸಬೇಕು. ಹಾರ್ಟ್ನಲ್ಲಿ ಯಾವುದೂ ತೊಂದರೆ ಇಲ್ಲ ಅಂದ ತಕ್ಷಣ ಅದು ನೆಕ್ಸ್ಟು ಲಂಗ್ಸಲ್ಲಿ ಇರತಕ್ಕಂಥ ಒಂದು ಸಮಸ್ಯೆ ಇರಬಹುದು ಅಂತಕ್ಕಂಥ ಒಂದು ಗುಮಾನಿಯನ್ನು ಕೂಡ ನಾವು ಮಾಡ್ಬೋದು.
ಹ್ಮ್ ಹ್ಮ್
ಇವಕ್ಕೆ ನಾವು cardinal symptoms of respiratory system ಅಂತ ಹೇಳ್ತೀವಿ. ಒಂದು ಕೆಮ್ಮು, ಕಫ, ಕಫದಲ್ಲಿ ರಕ್ತ ಬರೋದು, ಉಸಿರಾಟದ ತೊಂದರೆ, ಎಳೆತ ಬರೋದು ಮತ್ತು ಎದೆಯ ಮೇಲೆ ನೋವು ಬರತಕ್ಕಂಥ, ಇವು cardinal symptoms of respiratory system.
ಹ್ಮ್ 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 hmm.
So ಇಷ್ಟರಲ್ಲಿ ಯಾವುದಾದ್ರೂ ಒಂದು ರೋಗ ಲಕ್ಷಣ ಇದ್ದರೂ ಕೂಡ ಆ ವ್ಯಕ್ತಿಗೆ ಶ್ವಾಸಕೋಶದ ಸಮಸ್ಯೆ ಇರ್ಬೋದು, ಅವನು ಶ್ವಾಸಕೋಶದ ತಜ್ಞರನ್ನು ಕಾಣಬೇಕಾದಂಥ ಒಂದು ಪರಿಸ್ಥಿತಿ ನಿರ್ಮಾಣ.
ಕೆಮ್ಮು ನೆಗಡಿ ಆದ ತಕ್ಷಣ ಯಾರು ನೇರವಾಗಿ ತಜ್ಞರನ್ನ ಕಾಣಲ್ಲ, ಅಂದರೆ ಪಲ್ಮನಾಲಜಿಸ್ಟ್ ಹೋಗಿ ಯಾರು ಭೇಟಿ ಆಗಲ್ಲ. ನಮ್ಮ ಹತ್ತಿರದ ಡಾಕ್ಟ್ರ್ ಯಾರು ಇರ್ತಾರೋ ಅವ್ರಿಗೆ ಹೋಗಿ ಕಾಣ್ತೀವಿ. ಅವರು ಕೆಮ್ಮು ನೆಗಡಿ ಶೀತಕ್ಕೆ ಏನು ಕೊಡಬೇಕು ಅದು ಕೊಡ್ತಾರೆ. ಯಾವಾಗ ತುರ್ತು ಅಂತ ಕಂಡುಹಿಡಿಬೇಕು?
ತುಂಬ ಒಳ್ಳೆ ಪ್ರಶ್ನೆ ಆ್ಯಕ್ಚುಲಿ.
ಹ್ಮ್ ಹ್ಮ್
ನೀವು ಅದೇ ಹೇಳಿದ್ನಲ್ಲ, ಎಲ್ಲ ಒಂದು ಸಮಸ್ಯೆನೂ ಕೂಡ ಗಂಭೀರವಾದ ಸಮಸ್ಯೆ ಅಂತ ನಾವು ಪರಿಗಣಿಸಬೇಕಾದಂಥ ಅವಶ್ಯಕತೆ ಇಲ್ಲ. ನೀವು ಹೇಳ್ದಂಗೆ ಕೆಮ್ಮು, ನೆಗಡಿ ಅದೆಲ್ಲ ಸಹಜ, ಎಲ್ಲರಿಗೂ ಭಾಳ ಎಲ್ಲ ಡೆಫಿನೆಟ್ಲಿ ಅದು ಪ್ರಕೃತಿಯ ನಿಯಮ ಕೂಡ, ಆಯ್ತಾ?
ಹ್ಮ್ ಭಾಳ ಸಹಜವಾಗಿ ಬರುತ್ತೆ.
ಒಬ್ಬ ವ್ಯಕ್ತಿ ಇಮ್ಯುನಿಟಿ ಹೆಂಗೆ ಅಂದರೆ, ಕೋವಿಡ್ ಟೈಮ್ನಲ್ಲಿ ನಾನು ತುಂಬ ಚರ್ಚೆ ಮಾಡ್ತಾ ಇದ್ದೆ, ಭಾಳಷ್ಟು TV ಪ್ರೋಗ್ರಾಮ್ಗಳಲ್ಲಿ, ರೇಡಿಯೋ ಪ್ರೋಗ್ರಾಮ್ಗಳಲ್ಲೆಲ್ಲ ಹೇಳಿದ್ದೀನಿ. ಸೊ ನಿಮ್ಗೆ ಇಮ್ಯುನಿಟಿ ಯಾವಾಗ ಬರ್ತದೆ? ಇನ್ಫೆಕ್ಷನ್ಗಳು ಆದಾಗಲೇ ಇಮ್ಯುನಿಟಿ ಬರೋದು. ಅದು ಒಂದು ಪ್ರಕೃತಿಯ ನಿಯಮ. ನಾವು ಚಿಕ್ಕವರಿದ್ದಾಗಿಂದ ಹಿಡಿದು ನಾವು ಅಡಲ್ಟ್ ಅವಸ್ಥೆಗೆ ಹೋಗೋವರೆಗೂ ಭಾಳಷ್ಟು ಸತಿ ನಮ್ಗೇನಾಗುತ್ತೆ, ಕೆಮ್ಮು, ನೆಗಡಿ ಅದೆಲ್ಲ ಬರ್ತದೆ. ಸೊ ಅದು ಯೂಶ್ವಲಿ 3ರಿಂದ 4 ದಿವಸದಲ್ಲಿ ಸರಿ ಹೋಗ್ತದೆ. ಅಂಥ ಸಮಯದಲ್ಲಿ ನೀವು ಲೋಕಲ್ ನಿಮ್ದು ಯಾರು ಫಿಸಿಷಿಯನ್ ಇದ್ದಾರೆ ಅವ್ರನ್ನ ಕಾಣೋದ್ರಲ್ಲಿ ಯಾವುದೇ ತಪ್ಪಿಲ್ಲ.
ಹ್ಮ್
ಯಾವುದೇ ಒಂದು ಸಮಸ್ಯೆ ನಾವು ರೊಟೀನಾಗಿ ಮಾಡ್ಬೋದಾದಂಥ ಟ್ರೀಟ್ಮೆಂಟ್ ಮಾಡಿದರೂ ಕೂಡ ಬಗೆಹರಿತಾ ಇಲ್ಲ, ಅದು ಕಡಿಮೆ ಆಗ್ತಾ ಇಲ್ಲ. ಯೂಶ್ವಲಿ ನಿಮಗೆ ಹೋದ ವರ್ಷನೂ ಕೆಮ್ಮು ನೆಗಡಿ ಆಗಿರ್ತದೆ, ಆ ಕೆಮ್ಮು ನೆಗಡಿ 4-5 ದಿವಸದಲ್ಲಿ ಹೋಗಿರುತ್ತೆ.
ಹ್ಮ್
ಈ ಸತಿ 7-8 ದಿವಸ ಆದರೂ ಹೋಗ್ತಾ ಇಲ್ಲ, 8-10 ದಿವಸ ಆದರೂ ಹೋಗ್ತಾ ಇಲ್ಲ ಅಂತನ್ನೋ ಟೈಮ್ನಲ್ಲಿ ನೀವು ಸೂಕ್ತ ಸಲಹೆಯನ್ನು ಪಡಿಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಎಲ್ಲರೂ ಮಾಡಬೇಕಾದ ಅವಶ್ಯಕತೆ. ನಿಮ್ಮ ಸಮಸ್ಯೆ ಸಾಮಾನ್ಯವಾಗಿ ಬಗೆಹರಿತಂಥ ರೀತಿಯಲ್ಲಿ ಬಗೆಹರಿತಾ ಇಲ್ಲ, ಅದರ ಒಂದು ಪ್ರಮಾಣ ಜಾಸ್ತಿ ಆಗ್ತಾ ಇದೆ, ದಿನ ದಿನಕ್ಕೂ ಅದರ ಸಿವಿಯರಿಟಿ ಜಾಸ್ತಿ ಆಗ್ತಾ ಹೋಗ್ತಾ ಇದೆ, ದಿನ ದಿನಕ್ಕೂ ಅದರ ಜೊತೆಗೆ ಇನ್ನೊಂದೊಂದು ಎರಡು ಅಡಿಷನಲ್ ರೋಗ ಲಕ್ಷಣಗಳು ಕಾಣಿಸ್ಕೊತಾ ಇದೆ ಅನ್ನೋ ಸಮಯದಲ್ಲಿ ನೀವು ತಜ್ಞರನ್ನು ಕಾಣಬೇಕಾಗ್ತದೆ.
ಹ್ಮ್. ಅದಕ್ಕೆ ಸೂಕ್ತ ಸಲಹೆ ಏನಾದರೂ ಶ್ವಾಸಕೋಶಕ್ಕೆ ಸಂಬಂಧಪಟ್ಟ ಹಾಗೆ ಏನಾದರೂ ಇದ್ರೆ ಅದಕ್ಕೆ ಸಲಹೆಯನ್ನ ತೆಗೆದುಕೊಳ್ಬೇಕಾಗುತ್ತೆ.
ಏನಿರ್ತದೆ ಅದನ್ನು ಅವರು ಇವ್ಯಾಲ್ಯೂಯೇಟ್. ಎಸ್ ಎಸ್ ಹೌದು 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 ಹೌದು.
ಸರ್, ಇನ್ನು ಈ ಆಸ್ತಮಾ, TB, ಆಮೇಲೆ ಈ ಧೂಮಪಾನ ಮಾಡೋರಿಗೆ, ಆಮೇಲೆ ಗೊರಕೆ ಹೊಡೆಯೋರಿಗೆ, ಇದೆಲ್ಲ ನೇರವಾಗಿ ಶ್ವಾಸಕೋಶಕ್ಕೆ ಸಂಬಂಧಪಟ್ಟ ಹಾಗೆ ತೊಂದರೆಗಳಿರುತ್ತಾ?
ಶ್ವಾಸಕೋಶದ ಸಂಬಂಧಿ ಸಮಸ್ಯೆಗಳಲ್ಲಿ ಈ ಅಸ್ತಮಾನೂ ಕೂಡ ಒಂದು, ಟ್ಯೂಬರ್ಕ್ಯುಲೋಸಿಸ್ ಕೂಡ ಒಂದು, ಕ್ಷಯರೋಗ ಅಂತ ನಾವೇನು ಹೇಳ್ತೀವಿ ಅದು ಕೂಡ ಒಂದು.
ಹ್ಮ್ ಹ್ಮ್
ಈ ಸ್ಮೋಕಿಂಗ್ ಭಾಳಷ್ಟು ಜನ ಈ ಹಳ್ಳಿಗಾಡುಗಳಲ್ಲೆಲ್ಲ ತುಂಬ ಏನೋ ಸ್ಮೋಕಿಂಗ್ ಪ್ರಮಾಣ, ಬೀಡಿ ಸ್ಮೋಕಿಂಗ್ ಅದೆಲ್ಲ ಜಾಸ್ತಿ ಇರೋದ್ರಿಂದ ಅದರಲ್ಲಿ COPD ಅಂತ ಆಗ್ತದೆ, ಕ್ರೋನಿಕ್ ಅಬ್ಸ್ಟ್ರಕ್ಟಿವ್ ಪಲ್ಮನರಿ ಡಿಸೀಸ್ ಅಂತ.
ಹ್ಮ್ ಹ್ಮ್
ಆ COPD ಅನ್ನೋದು ಕೂಡ ಒಂದು ಶ್ವಾಸಕೋಶ ಸಂಬಂಧಿ ಸಮಸ್ಯೆನೇ. ಆಮೇಲೆ ನೀವು ಗೊರಕೆ ಕೇಳಿದ್ರಿ, ಗೊರಕೆ is a very interesting thing actually.
ಹ್ಮ್.
ಅದ್ರ ಬಗ್ಗೆನೇ ನಾವು ಒಂದು ಪ್ರೋಗ್ರಾಮ್ ಮಾಡ್ಬೋದು ಆ್ಯಕ್ಚುಲು.
ಹೌದು, ಅದು ಕೆಲವು ಸರ್ತಿ ತಮಾಷೆ ಅಂತ ತೇಲಿಸ್ಬಿಡ್ತೀವಿ.
ಅದರ ಹೌದೌದು, ಅದೇ ಹೇಳಿದ್ನಲ್ಲ, ಅದು ಯಾಕೆ ಅಂತಂದರೆ ಅವರಲ್ಲಿದ್ದಂಥ ಒಂದು ಸಮಸ್ಯೆ ಈಗ ಅವರಲ್ಲಿ ಅದು ಇಲ್ಲ.
ಹಾ. ಹ್ಮ್ ಹ್ಮ್ ಹ್ಮ್
ಯಾಕೆ ಅಂತಂದರೆ ಅವರು ಅದನ್ನು ಟ್ಯಾಕಲ್ ಮಾಡ್ಕೊಂಡಿರೋದ್ರಿಂದ, ಚಿಕಿತ್ಸೆ ತಗೊಂಡಿರೋದ್ರಿಂದ ಅವರಲ್ಲಿ ಈಗ ಆ ಸಮಸ್ಯೆ ಕಾಣ್ತಾ ಇಲ್ಲ.
ಹ್ಮ್. ಚಿಕಿತ್ಸೆ ತಗೊಂಡಿರೋದ್ರಿಂದ. ಹ್ಮ್
ಗೊರಕೆ ಅನ್ನೋದ್ರ ಬಗ್ಗೆ ಅದೇ ಹೇಳಿದ್ನಲ್ಲ, ಚರ್ಚೆ ಮಾಡ್ತಾ ಹೋದರೆ ನಮ್ಮ ಶ್ವಾಸನಾಳ ಅಂತ ಏನಿದೆಯಲ್ಲ ಅದು ಒಂಥರ ಫೈರ್ ಇಂಜಿನ್ ಪೈಪ್ ಥರ ಇರ್ತದೆ.
ಹ್ಮ್
ಅಂದ್ರೇನು, ಅಪ್ಪರ್ ಪಾರ್ಟ್ ಆಫ್ the ಶ್ವಾಸನಾಳ, ಮೂಗಿನಿಂದ ಹಿಡಿದು ಗಂಟಲ್ವರೆಗೂ ಇರ್ತಕ್ಕಂಥ ಶ್ವಾಸನಾಳ ಏನಿದೆ ಅದು ಒಂಥರ ಫೈರ್ ಇಂಜಿನ್ ಪೈಪ್ ಥರ ಇರ್ತದೆ.
ಹ್ಮ್ ಹ್ಮ್
ಫೈರ್ ಇಂಜಿನ್ ಪೈಪ್ ಹೇಗಿರ್ತದೆ? It is a collapsible structure, ಚಪಾಟಿ ಇರ್ತದೆ. ಅದನ್ನು ಸುತ್ತಿ ಫೈರ್ ಇಂಜಿನ್ ಅಲ್ಲಿ ಇಟ್ಟಿರ್ತಾರೆ ಪೈಪ್ನ. ಈ ಒಂದು ಶ್ವಾಸನಾಳಕ್ಕೂ ಕೂಡ, ಮೂಗಿನಿಂದ ಹಿಡಿದು ಗಂಟಲ್ವರೆಗೂ ಹೋಗ್ತಕ್ಕಂಥ ಶ್ವಾಸನಾಳಕ್ಕೂ ಕೂಡ ಚಪಾಟಿ ಆಗ್ತಕ್ಕಂಥ ಒಂದು ಕೆಪಾಸಿಟಿ ಇರ್ತದೆ.
ಹ್ಮ್
ಆದರೆ ನಾವು ಎಚ್ಚರ ಇದ್ದಾಗ ಏನಾಗ್ತದೆ, ಬ್ರೈನ್ ಆಕ್ಟಿವ್ ಇರ್ತದೆ. ಬ್ರೈನ್ ಆಕ್ಟಿವ್ ಇದ್ದಾಗ ಅದರ ಸುತ್ತಮುತ್ತ ಇರತಕ್ಕಂಥ ಮಸಲ್ಸ್ನೆಲ್ಲ ಹಿಡಿದಿಟ್ಟು ಆ ಶ್ವಾಸನಾಳ ಕೊಲ್ಯಾಪ್ಸ್ ಆಗದೇ ಇರೋ ಥರ ನೋಡ್ಕೊಳ್ಳುತ್ತೆ.
ಹ್ಮ್. ನೋಡ್ಕೊಳುತ್ತೆ.
ಆ ಗಾಳಿ ಆರಾಮಾಗಿ ಹೋಗುತ್ತೆ, ಆರಾಮಾಗಿ ಬರ್ತದೆ, ಯಾವುದೇ ಸಮಸ್ಯೆನೂ ಆಗೋದಿಲ್ಲ. ಆದರೆ ನಾವು ಮಲಗಿದಾಗ ಏನಾಗ್ತದೆ, ಬ್ರೈನು ಇದ್ರ ಮೇಲಿರೋ ಕಂಟ್ರೋಲನ್ನು ಬಿಡ್ತದೆ. ಆ ಕಂಟ್ರೋಲ್ ಬಿಟ್ಟಾಗ ಏನಾಗುತ್ತೆ, ಅದು ಚಪಾಟಿ ಆಗ್ತಕ್ಕಂಥ ಒಂದು ಪ್ರಮೇಯ ಸೃಷ್ಟಿಯಾಗ್ತದೆ. ಈ ಸಣ್ಣ ಶ್ವಾಸನಾಳದ ಈ ಸಣ್ಣ ಪೆನ್ ಕ್ಯಾಪಲ್ಲಿ ನಾವು ಜೋರಾಗಿ ಗಾಳಿ ಊದಿದ್ರೆ ಏನಾಗ್ತದೆ, ಸೌಂಡ್ ಬರ್ತದೆ.
ಅದು ಸೌಂಡ್ ಬರುತ್ತೆ. ಹಾ. ಹ್ಮ್
ಸಿಮಿಲರ್ಲಿ ಈ ಚಪಾಟಿ ಆಗಿರ್ತಕ್ಕಂಥ ಒಂದು ಶ್ವಾಸನಾಳದಲ್ಲಿ ನಾವು ಜೋರಾಗಿ ಅಂತ ಎಳೆದಾಗ ಏನಾಗ್ತದೆ, ಸೌಂಡ್ ಬರ್ತದೆ.
ಹ್ಮ್ ಹ್ಮ್
ಸೊ ಯಾವುದೇ ವ್ಯಕ್ತಿ ಮಲಗದಾಗ ಅತಿಯಾದ ಸೌಂಡ್ ಬರ್ತಾ ಇದೆ, ಅತಿಯಾದ ಗೊರಕೆ ಬರ್ತಾ ಇದೆ ಅಂದ್ರೆ ಅರ್ಥ ಏನು ಅಂದರೆ, ಅವನು ಮಲಗದಾಗ ಅವನ ಶ್ವಾಸನಾಳ ಚಿಕ್ಕದಾಗ್ತಾ ಇದೆ ಅಂತ ಅರ್ಥ.
ಹ್ಮ್ ಹ್ಮ್ ಹ್ಮ್
ಈ ನಾರ್ಮಲ್ ಶ್ವಾಸನಾಳದಲ್ಲಿ ಹೋದಷ್ಟು ಗಾಳಿ ಚಿಕ್ಕದಾದ ಶ್ವಾಸನಾಳದಲ್ಲಿ ಹೋಗೋಕ್ಕಾಗೋದಿಲ್ಲ. ಹಾಗಾಗಿ ಏನಾಗ್ತದೆ, ರಾತ್ರಿ ಮಲಗದಾಗ ಅವನ ದೇಹದೊಳಗಡೆ ಇರತಕ್ಕಂಥ ಆಮ್ಲಜನಕದ ಪ್ರಮಾಣ ಕಡಿಮೆ ಆಗುತ್ತೆ. ಆಮ್ಲಜನಕದ ಪ್ರಮಾಣ ಕಡಿಮೆ ಆದ ತಕ್ಷಣ ಏನಾಗ್ತದೆ, ನಮ್ಮ ಹಾರ್ಟು, ಲಿವರು, ಕಿಡ್ನಿ ಎಲ್ಲದಕ್ಕೂ ಏನು ಬೇಕು?
ಹ್ಮ್
ಆಕ್ಸಿಜನ್ ಬೇಕು, ಆಮ್ಲಜನಕ.
ಆಮ್ಲಜನಕ ಬೇಕು.
ಸೊ ಅವೇನು ಮಾಡ್ತವೆ, ಎಷ್ಟಾಗುತ್ತೋ ಅಷ್ಟು ಆಮ್ಲಜನಕವನ್ನು ಎಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತವೆ.
ಹೀರ್ಕೊಳ್ಳೋಕೆ ಶುರು ಆಗುತ್ತೆ. ಹ್ಮ್
ಒಂದು ಪರ್ಟಿಕ್ಯುಲರ್ ಲೆವೆಲ್ ದಾಟಿದ ಮೇಲೆ ಏನಾಗ್ತವೆ, ಅವು ಫೀಡ್ಬ್ಯಾಕ್ ಮೆಕ್ಯಾನಿಸಮ್ ಮುಖಾಂತರ ಬ್ರೈನಿಗೆ ಸಿಗ್ನಲ್ ಕಳಿಸ್ತವೆ. ನೋಡಪ್ಪ, ನೀನು ಮಲಗಿದೀಯಾ, ಇಲ್ಲಿ ನಮಗಿಲ್ಲಿ ಗಾಳಿ ಸಿಗ್ತಾ ಇಲ್ಲ, ಎಚ್ಚರವಾಗಿ ಇದನ್ನು ಓಪನ್ ಮಾಡು.
ಹ್ಮ್
ಆಗ ಏನಾಗ್ತದೆ, ಕೆಲವೊಬ್ಬೊಬ್ಬ ವ್ಯಕ್ತಿಗಳಿಗೆ ಉಸಿರು ಕಟ್ಟದಂಗಾಗಿ ಎಚ್ಚರ ಆಗ್ತದೆ. ಇನ್ನು ಮೆಜಾರಿಟಿ ಆಫ್ the times ಏನಾಗ್ತದೆ ಅಂದರೆ, ನಮ್ಮ electrical activity of the brain ಅಂತ ಏನಿದೆಯಲ್ಲ, ಅದು ಮಲಗಿರೋ ಸ್ಥಿತಿಯಿಂದ ಹಿಡಿದು ಎಚ್ಚರದ ಸ್ಥಿತಿಗೆ ಬರ್ತದೆ.
ಹ್ಮ್ ಹ್ಮ್
ಆಗ ಏನಾಗ್ತದೆ, ಅದು ಚಪಾಟಿ ಇರತಕ್ಕಂಥ ಅದು ಶ್ವಾಸನಾಳ ಏನಾಗುತ್ತೆ, ದಪ್ಪ ಆಗುತ್ತೆ.
ಹ್ಮ್ ಹ್ಮ್
ಸ್ವಲ್ಪ ಹೊತ್ತು ಗಾಳಿ ಹೋಗುತ್ತೆ, ಆಕ್ಸಿಜನ್ ಎಲ್ಲ ಸೆಟ್ಲ್ ಆಗುತ್ತೆ. ಆದರೆ ನಮ್ಮ ಬ್ರೈನಿಗೆ ಏನು ಬೇಕಿರ್ತದೆ, ನಿದ್ರೆ ಬೇಕಿರ್ತದೆ.
ಹ್ಮ್
ಅದು ಮತ್ತೆ ನಿದ್ರೆ ಜಾರಿದಾಗ ಮತ್ತೆ ಇದ್ರ ಮೇಲಿನ ಕಂಟ್ರೋಲನ್ನು ಬಿಡುತ್ತೆ.
ಶುರುವಾಗುತ್ತೆ.
ಸೊ ಈ ಥರ open close open close open close ರಾತ್ರಿ ಎಲ್ಲ ಆಗೋದ್ರಿಂದ ಏನಾಗುತ್ತೆ, ಒಬ್ಬ ವ್ಯಕ್ತಿ 6ರಿಂದ 8 ಗಂಟೆ ತಾಸು ಮಲಗಿದ್ರೂ ಕೂಡ ಅವನ ಕ್ವಾಲಿಟಿ ಆಫ್ ಸ್ಲೀಪ್ ಅಂತ ಏನಿದೆಯಲ್ಲ ಅದು ಝೀರೋ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಏನಾಗುತ್ತೆ, ಬೆಳಿಗ್ಗೆ ಎದ್ದ ತಕ್ಷಣ ಸ್ವಲ್ಪ ಒಂಥರ ಆಲಸ್ಯತನ, ಇನ್ನೊಂದು ಸ್ವಲ್ಪ ನಾನು ಸ್ವಲ್ಪ ಮಲ್ಕೊತಾ ಇರಬೇಕು ಅಂತ ಅನ್ಸೋದು, ಕುಂತ ಕುಂತಲೇ ತುಗುಡಿಕೆ ಬರೋದು, ತಿಂಡಿ ಆದ ತಕ್ಷಣ ನಿದ್ದೆ ಬರೋದು, ಏನಾದ್ರು ಪೇಪರ್ ಓದ್ತಿದ್ರೆ ತುಗುಡಿಕೆ ಬರೋದು, TV ನೋಡಿದರೆ ಮಲ್ಕೊಳ್ಳೋದು, ಚಿಕ್ಕ ಅವಕಾಶ ಸಿಕ್ಕರೂ ಕೂಡ ನಿದ್ರೆ ಹತ್ತತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತದೆ.
ಮಂಕು. ಹ್ಮ್ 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 ಹ್ಮ್.
ಸಮಾಜದಲ್ಲಿ ಏನಾಗ್ತದೆ, ಒಬ್ಬ ಗೊರಕೆ ಹೊಡೆಯೋರ್ನ ಅಥವಾ ಎಲ್ಲಂದ್ರಲ್ಲಿ ನಿದ್ದೆ ಮಾಡೋರ್ನ ಏನಾಗುತ್ತೆ, ಒಂದು ಅಪಹಾಸ್ಯದ ರೂಪದಲ್ಲಿ ನೋಡ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಸರ್, ಇದು ಗೊರಕೆ ಹೊಡೆಯೋದು ಇಷ್ಟು ಸೀರಿಯಸ್ ಪ್ರಾಬ್ಲಮ್ ಅಂತ ನನಗೂ ಇವತ್ತವರೆಗೂ ಗೊತ್ತಿರಲಿಲ್ಲ.
ಬಟ್ ಹ್ಮ್ ಹ್ಮ್
ಭಾಳ ಸಹಜ ಅಂತ ಅನ್ಕೊಬಿಡ್ತೀವಿ. ಒಬ್ಬೊಬ್ಬರು ಒಂದೊಂದು ಥರ ಸೌಂಡಲ್ಲಿ ಗೊರಕೆ ಹೊಡಿತಾರೆ, ಆ ಥರದ್ದೆಲ್ಲ ಅಂದ್ಕೊಂಡು ಅಂದರೆ ತುಂಬ ನೆಗ್ಲೆಕ್ಟ್ ಮಾಡುವಂತಹ, ತುಂಬ ನೆಗ್ಲೆಕ್ಟ್ ಮಾಡಿಬಿಡ್ತೀವಿ ಅದು.
ಹ್ಮ್ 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 ಅಲ್ಲ ಇರ್ತದೆ ಸಾಮಾನ್ಯವಾಗಿ ಗೊರಕೆ. Yes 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 ಏನಾಗ್ತದೆ ನೋಡಿ, ರಾತ್ರಿ ನಿದ್ದೆ ಆಗಿಲ್ಲ ಅಂದ ತಕ್ಷಣ ಬೆಳಗ್ಗೆ ಹೊತ್ತು ಆ ವ್ಯಕ್ತಿ ಚೈತನ್ಯವಾಗಿರೋದಿಲ್ಲ, ಅವನಿಗೆ ಆಲಸ್ಯತನ ಅದೆಲ್ಲ ಜಾಸ್ತಿ ಕಾಡ್ತದೆ.
ಹ್ಮ್
Road traffic accidents they are very very important. ಇದು ಅಬ್ಸ್ಟ್ರಕ್ಟಿವ್ ಸ್ಲೀಪ್ ಆಪ್ನಿಯಾ ಅಂತ ಹೇಳ್ತೀವಿ. ಇದು ಗೊರಕೆಯಿಂದ ಆಗ್ತಕ್ಕಂಥ ಒಂದು ಶ್ವಾಸಕೋಶ ರಿಲೇಟೆಡ್ ಏನು ಸಮಸ್ಯೆಗೆ ಆ obstructive sleep apnoea is one of the major causes.
ಹ್ಮ್ ತೊಂದರೆ.
ಅಂದರೆ ಒಂದು ಈ ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ಸ್, ತೂಗುಡಿಕೆ ಹಿಂಗೆ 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 ಡ್ರೈವಿಂಗ್ ಮಾಡ್ತಾ ಇರ್ತಾನೆ, ಒಂದು ಚಿಕ್ಕದಾಗಿ ಅವನ ನಿದ್ರೆ ಅಭಾವದಿಂದ ತೂಗುಡಿಕೆ ಬಂತು, ಸ್ಟೇರಿಂಗ್ ಏನೋ ತಿರುಗ್ತು ಅಂದರೆ ಅವನು ಆಕ್ಸಿಡೆಂಟ್ ಆಗ್ತಕ್ಕಂಥ, ಜೀವನೇ ಹೋಗ್ತಕ್ಕಂಥ ಒಂದು ಪ್ರಮೇಯ ನಿರ್ಮಾಣ ಆಗ್ತದೆ.
ಹ್ಮ್ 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 ಏನು ಆಗ್ಬಾರದು ಆಗ್ಬಿಡುತ್ತೆ. ಹ್ಮ್ ಹ್ಮ್ ಹ್ಮ್
ಇಲ್ಲಿವರೆಗೂ ನಾನು ಹೇಳಿದ್ದು ಬರೀ ಸಾಮಾಜಿಕ ಸಮಸ್ಯೆಗಳು. ಮೆಡಿಕಲಿ ಕೂಡ ಏನಾಗ್ತದೆ, ಬ್ಲಡ್ ಪ್ರೆಷರ್ ಬರ್ತಕ್ಕಂಥದ್ದು, ಡಯಾಬಿಟಿಸ್ ಬರ್ತಕ್ಕಂಥದ್ದು, ಇವೆರಡೂ ಕೂಡ ಬಂದರೂ ಕೂಡ ಕಂಟ್ರೋಲಿಗೆ ಬರದೇ ಇರತಕ್ಕಂಥದ್ದು, ಹಾರ್ಟ್ ಅಟ್ಯಾಕ್ಸ್ ಆಗ್ತಕ್ಕಂಥದ್ದು, ಸ್ಟ್ರೋಕ್ಸ್ ಆಗ್ತಕ್ಕಂಥದ್ದು, ಇದೆಲ್ಲದೂ ಕೂಡ ಈ ನಿದ್ರೆಯ ಅಭಾವದಿಂದ ಆಗ್ತಕ್ಕಂಥ ಸಮಸ್ಯೆ.
ಹ್ಮ್ ಹ್ಮ್ ನಾನು ಗೊರಕೆ ಹೊಡಿತೀನಿ ಅನ್ನೋದು ನನಗೆ ಗೊತ್ತಾಗಲ್ಲ, ನನ್ನ ಪಕ್ಕ ಇರೋರ್ಗೆ ಗೊತ್ತಾಗುತ್ತೆ.
ಹೌದು
ಅವ್ರು ಹೇಳಿದಾಗ ಈಗ ಸಾಮಾನ್ಯವಾಗಿ ಯಾರೂ ಒಪ್ಕೊಳ್ಳಲ್ಲ ನೋಡಿ ಇದನ್ನ ತುಂಬಾ ಗೊರಕೆ ಹೊಡಿತೀಯ ಅಂತ ಹೇಳಿದ್ರೆ ಯಾರೂ ಒಪ್ಕೊಳ್ಳಲ್ಲ.
ಹೌದು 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 ಹೌದು.
ಅದಕ್ಕೆ ದಯಮಾಡಿ ಆ ಥರ ತುಂಬಾ ಸಿವಿಯರ್ ಪ್ರಾಬ್ಲಮ್ ಇರುವಂಥವ್ರು ಯಾವಾಗೋ ಒಮ್ಮೆ ಅಪರೂಪಕ್ಕೆ ಗೊರಕೆ ಹೊಡೆದ್ರೆ ಏನೋ ಸಹಜ ಅಂತ ಅನ್ಸುತ್ತೆ, ಗೊತ್ತಿಲ್ಲ ನನಗೆ, ನೀವು ತಜ್ಞರಾಗಿ ಹೇಳ್ಬೇಕು.
ಈ ಥರ ಲಕ್ಷಣಗಳೆಲ್ಲ ಇದ್ರೆ, ಹೌದಪ್ಪ ನಾನು 6 ಗಂಟೆ ಮಲ್ಕೊಂಡಿದ್ದೀನಿ ಅಂದ್ರೂ ಕೂಡ ನನಗೇನೋ ಚೈತನ್ಯ ಇಲ್ಲ, ನಾನು ಕುಂತ್ ಕುಂತಲ್ಲೇ ತೂಗುಡಿಸ್ತೀನಿ. See, majority of the times ಏನಾಗುತ್ತೆ, ಪಾರ್ಟ್ನರ್ಸೇ ನಮ್ಮ ಹತ್ರ ಕರ್ಕೊಂಡ್ಬರೋದು. ನೀವು ಹೇಳ್ದಂಗೆ ಪೇಷಂಟ್ಸ್ will never come. ಯಾಕಂದ್ರೆ ಅವರು ನಾನು ಇದೀನಲ್ಲ ಜೀವನ ಅಂತ ಮಾಡ್ತಾನೆ ಇರ್ತಾರೆ. ಬಟ್ ಅವ್ರು ಮಾಡ್ತಿರ್ತಕ್ಕಂಥ ಜೀವನಕ್ಕೂ ಅವರು ನಿಜವಾಗ್ಲೂ ಮಾಡಬಹುದಾದಂಥ ಜೀವನಕ್ಕೂ ತುಂಬಾ ವ್ಯತ್ಯಾಸ ಇದೆ. ಈ ಸಮಸ್ಯೆಯನ್ನ ಕಂಡುಹಿಡಿದು ಅದನ್ನ ಬಗೆಹರಿಸ್ಕೊಂಡು ಅದಕ್ಕೆ ಟ್ರೀಟ್ಮೆಂಟ್ ಅನ್ನೋದನ್ನು ತಗೊಂಡ್ರೆ, ನನಗೆ ಎಷ್ಟೋ ಜನ ಕಾಲಿಗೆ ಬಿದ್ದೋಗಿ ನಾವು ಯಾವುದೋ ಪ್ರಪಂಚದಲ್ಲಿ ಇದ್ವಿ ಸರ್, ನಮ್ಗೆ ಈ ಹೊಸ ಪ್ರಪಂಚನೇ ಸಿಕ್ಕಿದೆ ಅಂತಕ್ಕಂಥ ಒಂದು ಅಭಿಪ್ರಾಯಗಳನ್ನ ಪೇಷಂಟ್ಸ್ ವ್ಯಕ್ತಪಡಿಸಿದ್ದಾರೆ.
ಇದಕ್ಕೊಂದು ಟ್ರೀಟ್ಮೆಂಟ್ ಇದೆ ಅಂತ ನಮಗೂ ಗೊತ್ತಿರಲಿಲ್ಲ. ಈ ಮೂಲಕ ರೇಡಿಯೋ ಕೇಳ್ತಾ ಇರುವಂಥವ್ರು ಇದನ್ನ ನೋಡಿ ಯಾರೂ ಬಹಳಷ್ಟು ಅದನ್ನ ಗಂಭೀರವಾಗಿ ತಗೊಳ್ಳೋದೇ ಇಲ್ಲ. ಗೊರಕೆ ಹೊಡಿತಿದ್ದಾರೆ, ಎಚ್ಚರ ಮಾಡಿ, ಸೈಡ್ ತಿರುಗಿ ಮಲ್ಕೋ, ಈ ಕಡೆ ತಿರುಗಿ ಮಲ್ಕೋ, ಈ ಕಡೆ, ಇದನ್ನೇ ಹೇಳಿ ಮುಗಿಸ್ತೀವಿ ಹೊರತು ತಜ್ಞರನ್ನು ಕಾಣಬೇಕು, ಯಾಕಾಗುತ್ತೆ, ಇದನ್ನ ಪರಿಹಾರ ಮಾಡ್ಕೋಬಹುದು ಅಂತ ಬಹಳಷ್ಟು ಜನಕ್ಕೆ ಗೊತ್ತಿರಲ್ಲ. ತುಂಬಾ ಒಳ್ಳೆ ಮಾಹಿತಿಯನ್ನ ಮಾಡಿಕೊಟ್ಟಿದ್ದೀರಾ ನೀವು ಸರ್. ಇನ್ನೊಂದು ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈಗ ಚಳಿಗಾಲಕ್ಕೆ ಸಹಜವಾಗಿ ಒಂದು ಕಾಲದಿಂದ ಇನ್ನೊಂದು ಕಾಲಕ್ಕೆ ಹೋಗುವಾಗ ವಾತಾವರಣದಲ್ಲಿ ಆಗುವಂತಹ ಸಹಜ ಬದಲಾವಣೆಯಿಂದ ಕೆಮ್ಮು, ನೆಗಡಿ, ಶೀತ, ಸೀನ್ ಬರೋದು ಇದೆಲ್ಲ ಸಹಜ ಆಗುತ್ತೆ. ನೀವೇ ಹೇಳಿದ ಹಾಗೆ ಒಂದು ವಾರಕ್ಕಿಂತ ಹೆಚ್ಚಾಗಿ ಇದ್ರೆ ಹೋಗಿ ತೋರಿಸ್ಕೊಳ್ಳಿ, ಅಂದ್ರೆ ತಜ್ಞರನ್ನ ಕಾಣಿ ಅಂತ ಹೇಳ್ತೀರಾ. ಹೋದಾಗ ಅಲ್ಲಿ ಎಕ್ಸ್ರೇ ಎಲ್ಲ ಮಾಡ್ತಾರೆ, ಏನೂ ತೊಂದರೆ ಇಲ್ಲ ಅಂತ ಹೇಳ್ತಾರೆ. ಆದ್ರೂ ಕೆಮ್ಮು ನೆಗಡಿ 1 ತಿಂಗಳು 2 ತಿಂಗಳವರೆಗೂ ಕಂಟಿನ್ಯೂ ಆಗುತ್ತೆ. ಯಾಕೆ ಅದು?
ಸಿ, ಡೆಫಿನೆಟ್ಲಿ ಎಕ್ಸ್ರೇ ಅದನ್ನೆಲ್ಲ ಮಾಡೋದು. ಸಿ ನೋಡಿ, ಯಾವುದೇ ವ್ಯಕ್ತಿಗೆ ಕೆಮ್ಮು 2 ವಾರಕ್ಕಿಂತ ಜಾಸ್ತಿ ಇತ್ತು ಅಂದರೆ ಭಾರತದ ಸರ್ಕಾರದ ನಿಯಮದ ಪ್ರಕಾರವೇ ನಾವು ಎಕ್ಸ್ರೇ ಅಂತೂ ಮಾಡಲೇಬೇಕು. ಯಾಕೆಂದರೆ ಕ್ಷಯ ರೋಗವನ್ನು ನಾವು ಕಂಡುಹಿಡಿಬೇಕಾಗ್ತದೆ, ಅದನ್ನು ರೂಲ್ ಔಟ್ ಮಾಡಬೇಕಾಗ್ತದೆ. ಸೊ ಹಾಗಾಗಿ ಯಾವುದೇ ವ್ಯಕ್ತಿ 2 ವಾರಕ್ಕಿಂತ ಜಾಸ್ತಿ ಕೆಮ್ಮಿಂದ ಬಂದ ಅಂದರೆ ನಾನು ಪ್ರಥಮವಾಗಿ ಮಾಡಿಸೋದೇನೆಂದರೆ ಚೆಸ್ಟ್ ಎಕ್ಸ್ರೇ ಮಾಡಿಸ್ತೀನಿ. ಚೆಸ್ಟ್ ಎಕ್ಸ್ರೇ ಕೂಡ ನಾರ್ಮಲ್ ಇತ್ತು ಅಂದರೆ ನಮಗೇನು ಕ್ಷಯ ರೋಗ ಇವನಿಗಿಲ್ಲ ಅನ್ನೋದು ಕನ್ಫರ್ಮ್ ಆಗ್ತದೆ.
ಕನ್ಫರ್ಮ್ ಆಗುತ್ತೆ.
ಅದಾದ ನಂತರ ಕೆಮ್ಮಿಗೆ ಸಾವಿರಾರು ಕಾರಣಗಳಿದ್ದಾವೆ. ಅದರಲ್ಲಿ ಮೋಸ್ಟ್ ಕಾಮನ್ ಕಾರಣ ಏನು? ಅಲರ್ಜಿ. ಅಲರ್ಜಿ ಅಂತಂದ್ರೆ ಏನು? ವಾತಾವರಣದಲ್ಲಿ ಆ ವಸ್ತು ಇರ್ತದೆ, ಆ ವಸ್ತುನ ನಾವು ಉಸಿರಾಡ್ತೀವಿ. ಉಸಿರಾಡಿದಾಗ ಅದು ನಮ್ಮ ದೇಹದೊಳಗಡೆ ಹೋದಾಗ ಅದು ಕೆಲವೊಂದೊಂದು ಚೇಂಜಸ್ನ ಟ್ರಿಗರ್ ಮಾಡುತ್ತೆ. As a part of the trigger ಕೆಮ್ಮು ಕೂಡ ಒಂದು ಪರ್ಸಿಸ್ಟೆಂಟ್ ಆಗಿ ಉಳಿತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಕೆಮ್ಮು 2 ವಾರಕ್ಕಿಂತ ಜಾಸ್ತಿ ಇದ್ದಾಗ ಎಕ್ಸ್ರೇ ಎಲ್ಲದೂ ನಾರ್ಮಲ್ ಇತ್ತು ಅಂದರೂ ಕೆಮ್ಮು ಬರ್ತಾ ಇದೆ ಅಂದರೆ 90% ಆಫ್ the times ಅದಕ್ಕೆ ಕಾರಣ ಅಲರ್ಜಿಯಿಂದ ಇರ್ತದೆ. ನೀವು ಹೇಳ್ದಂಗೆ ವಾತಾವರಣದಲ್ಲಿ ಬದಲಾವಣೆ. ಈಗ ಫಾರ್ ಎಕ್ಸಾಂಪಲ್ ನಮ್ಮಂದಿಗೆ ಏನಾಗ್ತದೆ, ಇಲ್ಲ ಬಿಸಿನಲ್ಲಿ ನನಗೆ ಆಗಲ್ಲ, ಥಂಡಿನಲ್ಲಿ ಆಗಲ್ಲ. ಸಿ, ಥಂಡಿ ಅಂದರೆ it is not the temperature as such, ತಾಪಮಾನದಿಂದ ನಿಮಗೆ ಆಗೋದಿಲ್ಲ. ಹವಾಮಾನದಲ್ಲಿ ಆಗಿರತಕ್ಕಂಥ ಬದಲಾವಣೆಯಿಂದ ಏನಾಗ್ತದೆ, ನಮ್ಮ ಗಾಳಿಯಲ್ಲಿರ್ತಕ್ಕಂಥ ಕಂಟೆಂಟ್ಸ್ ಕೂಡ ಚೇಂಜ್ ಆಗುತ್ತೆ. ಈಗ ಒಂದೇನೋ ಒಂದು ಸ್ಪ್ರಿಂಗಲ್ಲಿ ಹೋದ್ರಿ ಅಂತ ಇಟ್ಕೊಳ್ರಿ, ಈ ಚಳಿಗಾಲದಲ್ಲಿ ಏನಾಗುತ್ತೆ, ಈಗ ಕೆಲವೊಂದು ಪೋಲನ್ಸು ಅದೆಲ್ಲ ರಿಲೀಸ್ ಆಗ್ತದೆ.
ಹ್ಮ್
ಈಗ ಒಂದು ಮಳೆಗಾಲದಲ್ಲಿ ಏನಾಗುತ್ತೆ, ಮನೆಗಳಲ್ಲೆಲ್ಲ ಏನಾಗುತ್ತೆ, ಗೋಡೆ ತೇವ ಆಗ್ಬಿಟ್ಟು ಏನಾಗ್ತದೆ, ಈ ಫಂಗಸ್ ಅಂತ ಏನು ಹೇಳ್ತೀವಿ, ಮೌಲ್ಡ್ಸ್ ಅಂತ ನಾವೇನು ಹೇಳ್ತೀವಿ, ಅದು ಗ್ರೋ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಆಯಾ ವಾತಾವರಣದಲ್ಲಿ ಆಯಾ ಬದಲಾವಣೆಗಳಾಗುತ್ತೆ. ಯಾವ ವ್ಯಕ್ತಿಗೆ ಯಾವುದರಿಂದ ಅಲರ್ಜಿ ಇರ್ತದಲ್ಲ ಆ ವಾತಾವರಣದಲ್ಲಿ ಆ ಅಲರ್ಜನ್ ಬಂದಾಗ ಅವನಿಗೆ ಸಮಸ್ಯೆ ಉಂಟಾಗ್ತದೆ. ಫಾರ್ ಎಕ್ಸಾಂಪಲ್, ಎಷ್ಟೋ ಜನಕ್ಕೆ ಚಳಿಗಾಲದಲ್ಲಿ ನಮಗೇನು ಸಮಸ್ಯೆ ಇರಲ್ಲ ಸರ್, ಬರೀ ಮಳೆಗಾಲದಲ್ಲಿ ಇರುತ್ತೆ ಅಂತಾರೆ. ಸೊ ಮಳೆಗಾಲದಲ್ಲಿ ಆಗ್ತಕ್ಕಂಥ ಒಂದು ಹವಾಮಾನದ ಬದಲಾವಣೆಯಲ್ಲಿ ಅವರಿಗೆ ಒಂದು ಅಲರ್ಜಿ ಕಾಸ್ ಮಾಡ್ತಕ್ಕಂಥ ಯಾವುದೋ ಒಂದು ವಸ್ತು ಆ ಕಾಲದಲ್ಲಿ ಮಾತ್ರ ಬರ್ತದೆ.
ಹ್ಮ್
ಸೊ ಹಾಗಾಗಿ ಅವರಿಗೆ ಮಳೆಗಾಲದಲ್ಲಿ ಸಮಸ್ಯೆ ಬರ್ತದೆ. ಕೆಲವೊಬ್ಬೊಬ್ಬರಿಗೆ ಸರ್ ನನಗೆ ಮಳೆಗಾಲದಲ್ಲಿ ಏನಾಗಲ್ಲ, ಬೇಸಿಗೆ ಕಾಲದಲ್ಲೂ ಏನಾಗಲ್ಲ, ಚಳಿಗಾಲದಲ್ಲಿ ನನಗೆ ಆಗುತ್ತೆ ಸರ್. ಸೊ ಹಾಗಾಗಿ ಚಳಿಗಾಲದಲ್ಲಿ ಬಂದಿರತಕ್ಕಂಥ ಒಂದು ಯಾವುದೋ ಅಲರ್ಜನ್ನಿಗೆ ಅವರಿಗೆ ಅಲರ್ಜಿ ಇರ್ತದೆ, ಹಾಗಾಗಿ ಚಳಿಗಾಲದಲ್ಲಿ ಅವ್ರಿಗೆ ಮ್ಯಾನಿಫೆಸ್ಟ್ ಆಗುತ್ತೆ. ಎಷ್ಟೋ ಜನ ಬರ್ತಾರೆ ಸರ್, ಎಲ್ಲ ನಾವು ಚಳಿಗಾಲ ಮಳೆಗಾಲದಲ್ಲಿ ಚೆನ್ನಾಗೇ ಇರ್ತೀವಿ ಸರ್, ಬೇಸಿಗೆ ಕಾಲದಲ್ಲಿ ನಮಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಅಂದ್ಬಿಟ್ಟು.
ಹೌದು.
ಸೊ ಅದು ಸೇಮ್ ಬೇಸಿಗೆ ಕಾಲದಲ್ಲಿ ಆಗಿರ್ತಕ್ಕಂಥ ಹವಾಮಾನದಲ್ಲಿ ಇರ್ತಕ್ಕಂಥ ಬದಲಾವಣೆ ಹಾಗೂ ಗಾಳಿಯಲ್ಲಿ ಆಗಿರ್ತಕ್ಕಂಥ ಬದಲಾವಣೆ, ಆ ಗಾಳಿಯಲ್ಲಿ ಇರ್ತಕ್ಕಂಥ ಯಾವುದೋ ಒಂದು ವಸ್ತುಗೆ ನಮಗೆ ಕಾಣೋದಿಲ್ಲ ಅದು.
ಹ್ಮ್ ಹ್ಮ್
ಸೊ ಆ ವಸ್ತುಗೆ ನಿಮ್ಮ ದೇಹ ಅಲರ್ಜಿಕ್ ಇರ್ತದೆ, ಹಾಗಾಗಿ ನಿಮಗೆ ಆ ಟೈಮ್ನಲ್ಲಿ ಮ್ಯಾನಿಫೆಸ್ಟ್ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ನಾವು ಯೂಶಲಿ ಸೀಸನಲ್ ಅಸ್ತಮಾ ಅಂತ ಹೇಳ್ತೀವಿ ಅಥವಾ ಸೀಸನಲ್ ಅಲರ್ಜಿ ಅಂತ ಹೇಳ್ತೀವಿ.
ಹ್ಮ್
ಕೆಲವೊಬ್ಬೊಬ್ಬರಿಗೆ ಸೀಸನ್ ಇಲ್ಲದೆ ಇಲ್ಲದೆ ಕೂಡ ಆಲ್ 3 ಸೀಸನ್ಸಲ್ಲೂ ಕೂಡ ಅವರಿಗೆ ಅಲರ್ಜಿ ಪ್ರಮಾಣ, ಕೆಮ್ಮು, ಕಫ, ವೀಸಿಂಗು ಆ ಥರ ಬರ್ತದೆ.
ಹ್ಮ್ ಹ್ಮ್
ಸೊ ಅವರಿಗೆ ನಾವು ಪೆರಿನಿಯಲ್ ಬ್ರಾಂಕಿಯಲ್ ಅಸ್ತಮಾ ಅಂತ. So it is purely dependent upon the individual. ಆ ವ್ಯಕ್ತಿಗೆ ಯಾವುದರಿಂದ ಯಾವ ಸಮಸ್ಯೆ ಇದೆನೋ ಅದನ್ನು ನಾವು ಕಂಡುಹಿಡಿದು ಅದಕ್ಕೆ ನಾವು ಟ್ರೀಟ್ಮೆಂಟನ್ನು ಕೊಡಬೇಕು.
ಹ್ಮ್ ಹ್ಮ್ ಸರ್, ಈ ವಾತಾವರಣದ ಬದಲಾವಣೆಗಳನ್ನು ಬಿಟ್ಟರೆ ನಾವು ತೆಗೆದುಕೊಳ್ಳುವಂತಹ ಆಹಾರದಲ್ಲಿರಬಹುದು, ಈ ಚಳಿಗಾಲ ಬಂದ ತಕ್ಷಣ ಎಲ್ಲರ ಮನೆಯಲ್ಲೂ ಶುರು ಕಷಾಯ ಮಾಡ್ಕೊಂಡು ಕುಡಿಯೋದು, ಆಮೇಲೆ ಸುಡ ಸುಡ ಬಿಸಿನೀರು ಕುಡಿಯೋದು, ಇದೆಲ್ಲ ಕೆಲಸ ಮಾಡುತ್ತಾ ಅದಕ್ಕೆ?
ನೋಡಿ, ತುಂಬ ಒಳ್ಳೆ ಪ್ರಶ್ನೆ ಕೇಳಿ. ನಮ್ಮ ಒಂದು ಕಲ್ಚರಲ್ ಬ್ಯಾಕ್ಗ್ರೌಂಡಲ್ಲಿ ನಾವೇನು ಮಾಡ್ತೀವಿ, ಎಲ್ಲದನ್ನೂ ಕೂಡ ಆಹಾರಕ್ಕೆ ನಾವು ಒಂದು ಲಿಂಕ್ ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ನಮ್ಮಲ್ಲಿ ಗಾದೆನೂ ಕೂಡ ಇದೆ, ಊಟ ಬಲ್ಲವನಿಗೆ ರೋಗವಿಲ್ಲ ಅಂತಂದ್ಬಿಟ್ಟು. ಆದರೆ ನಮ್ಮಲ್ಲಿ ಆಗ್ತಕ್ಕಂಥ ಶ್ವಾಸಕೋಶ ಸಂಬಂಧಿ ಸಮಸ್ಯೆಗಳಿಗೆ ಆಹಾರ is not the primary cause. ಹೌದು, ನಾನು ಮೊಸರು ತಿಂದೆ ಅದಕ್ಕೆ ಆಯಿತು, ನಾನು ಸೇಬಣ್ಣು ತಿಂದೆ ಅದಕ್ಕಾಯಿತು, ಕಲ್ಲಂಗಡಿ ಹಣ್ಣು ತಿಂದೆ ಅದಕ್ಕಾಯಿತು, ಐಸ್ ಕ್ರೀಮ್ ತಿಂದೆ ಅದಕ್ಕಾಯಿತು, ಇಲ್ಲ. ಐಸ್ ಕ್ರೀಮನ್ನು ನೀವು ಮುಂಚೆನೂ ಕೂಡ ತಿಂದಿರ್ತೀರಿ. ಯಾವುದೋ ಒಂದು ಪರ್ಟಿಕ್ಯುಲರ್ ಟೈಮ್ನಲ್ಲಿ ನೀವು ಐಸ್ ಕ್ರೀಮ್ ತಿಂದಾಗ ಏನಾಗುತ್ತೆ, ನಿಮಗೆ ಆ ಥರ ಸಿಂಪ್ಟಮ್ಸು ಡೆವಲಪ್ ಆಗುತ್ತೆ. ಸೊ ಅದಕ್ಕೆ ಕಾರಣ ಏನು ಅಂತಂದರೆ, ನೀವು ಉಸಿರಾಡ್ತಕ್ಕಂಥ ಗಾಳಿನಲ್ಲಿ ಇರತಕ್ಕಂಥ ಒಂದು ಏನು ಅಲರ್ಜನ್ ಇದೆಯಲ್ಲ, ನೋಡಿ, ಯಾವುದೇ ಒಬ್ಬ ವ್ಯಕ್ತಿಗೆ ರೋಗ ಲಕ್ಷಣಗಳು ಬರಬೇಕು ಅಂದರೆ ಬಕೆಟಿಂದ ನೀರು ತುಂಬವರೆಗೂ ಚೆಲ್ಲಲ್ಲ, ಹಂಗಂತ ಅದು ತುಂಬತಾ ಇಲ್ಲ ಅಂತ ಅರ್ಥ ಅಲ್ಲ. ಸೊ ಹಾಗಾಗಿ over a period of time ಏನಾಗುತ್ತೆ, ನಿಮ್ಮ ಅಲರ್ಜಿಯಿಂದ ಏನಾಗ್ತದೆ, ನಿಮ್ಮ ದೇಹದಲ್ಲಿ ಕೆಲವೊಂದೊಂದು ಬದಲಾವಣೆಗಳು ಆಗಿರುತ್ತೆ.
ಹ್ಮ್
ನೀವೇನೋ ಕೋ ಇನ್ಸಿಡೆಂಟಲ್ಲಿ ಏನೋ ದಿನ ಮೊಸರು ತಿನ್ನಂಗೆ ತಿಂದಿರ್ತೀರಿ, ಫ್ರಿಜ್ಜಲ್ಲಿ ಇರೋದನ್ನೇ ತಿಂದಿರ್ತೀರಿ. ನೆಕ್ಸ್ಟ್ ಡೇ ಏನಾಗುತ್ತೆ, ಅದು ನಿಮಗೆ ಮ್ಯಾನಿಫೆಸ್ಟ್ ಆಗುತ್ತೆ. ಅಂದರೆ ನಿಮಗೆ ಕೆಮ್ಮು, ಗಂಟ್ಲು ಕಿರಿಕಿರಿ ಅದೆಲ್ಲ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
ಓ, ನಾನು ಮೊಸರು ತಿಂದೆ ಫ್ರಿಜ್ಜಲ್ಲಿರೋದು, ಅದಕ್ಕೆ ನನಗೆ ಈ ಥರ ಆಯಿತು ಅಂತಂದ್ಬಿಟ್ಟು ಪಾಪ ಎಷ್ಟೋ ಜನ ಮಕ್ಕಳಿಗೆ ಪ್ರಕೃತಿಯಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ವಸ್ತುವು ಕೂಡ ದೇವರು ನಮಗೆ ಏನಕ್ಕೆ ಕೊಟ್ಟಿರೋದು? ನಮಗೆ ಅನುಕೂಲ ಆಗಲಿ ಅಂತಲೇ ಕೊಟ್ಟಿರೋದು. ಸೊ ಹಾಗಾಗಿ ಎಲ್ಲದನ್ನೂ ಕೂಡ ನಾವು ಬಳಸ್ಬೋದು. ಇಂಥ ಒಂದು ಫುಡ್ಡಿಂದ ಇದಕ್ಕಾಗುತ್ತೆ. Food related allergies are different, but ಅದೇನಂತಂದ್ರೆ food related allergies are not very very commonly seen with this asthma and other allergy related issues, ಆಯ್ತಾ? ಸೊ ಹಾಗಾಗಿ ಆಹಾರದ ಇಂಡೈರೆಕ್ಟ್ ಇರ್ಬೋದು, ಇಲ್ವೇ ಇಲ್ಲ ಅಂತ ಹೇಳಕ್ಕಾಗಲ್ಲ, ಬಟ್ ಅದೇ ಪ್ರೈಮರಿ ಕಾಸ್ ಅಲ್ಲ. ನೀವು ಮೊಸರಿಂದ ಆಯಿತು ಅಂತ ಮೊಸರು ತಿನ್ನೋದು ಬಿಡ್ತೀರಿ, ಸೇಬಿಂದ ಆಯಿತು ಅಂತ ಸೇಬ್ ತಿನ್ನೋದು ಬಿಡ್ತೀರಿ, ಕಲ್ಲಂಗಡಿಯಿಂದ ಆಯಿತು ಅಂತ ಕಲ್ಲಂಗಡಿ ತಿನ್ನೋದು ಬಿಡ್ತೀರಿ, ಮತ್ತೆ ಏನ್ ತಿಂತೀರಿ?
ಕೆಲವರು ಒಂದೆರಡು ಆಹಾರಗಳನ್ನು ಮಾತ್ರ ತಿನ್ನೋದು. ಮುದ್ದೆ ಅಂದ್ರೆ ಬರೀ ಮುದ್ದೆನೇ ತಿನ್ನೋದು, ಅನ್ನ ಅಂದ್ರೆ ಬರೀ ಅನ್ನನೇ ತಿನ್ನೋದು. ಯಾಕಂದ್ರೆ ಬೇರೆ ಏನ್ ತಿಂದ್ರು ನಮ್ಗೆ ಆಗಲ್ಲ ಅಂತ ಅವರೇ ಡಿಸೈಡ್ ಮಾಡ್ಕೊತಾರೆ.
ಯಾಕಾಗಲ್ಲ ಅನ್ನೋದನ್ನ ನೀವು ಅವಲೋಕನ ಮಾಡ್ಕೋಬೇಕಲ್ಲ. ನೀವು ಕೂಡ ಮನುಷ್ಯರೇ ಅಲ್ವಾ? ನಿಮ್ ಪಕ್ಕದ ಮನೆಯವ್ರ ತರನೇ ನೀವು ಕೂಡ ಅಲ್ವಾ? ನಿಮ್ಮ ವೈಫ್ ಹಸ್ಬೆಂಡ್ ತರನೇ ನೀವು ಕೂಡ ಅಲ್ವಾ? ಅವರೆಲ್ಲ ತಿಂತಾ ಇದಾರೆ, ನೀವು ತಿಂತಾ ಇಲ್ಲ ಅಂದ್ರೆ ಯಾಕೆ ತಿನ್ನಕ್ ಆಗ್ತಾ ಇಲ್ಲ? ಅದು ನಿಮ್ಮ ನಿಮ್ಮ ಹಕ್ಕದು. ಎಷ್ಟೋ ಜನ ಮಕ್ಕಳು ನನ್ನ ಹತ್ರ ಬರ್ತಾರೆ ಪಾಪ, parents they tend to be over protective. ಇಲ್ಲ ಸರ್, ನಾವು ಎಂಥದ್ದು ಮೊಸರು ತಿನ್ನಕ್ ಆಗ್ತಾ ಇಲ್ಲ ಅವನಿಗೆ, ಮಜ್ಜಿಗೆ ಕುಡಿಯಂಗಿಲ್ಲ, ಬೇಕರಿ ತಿನ್ನಂಗಿಲ್ಲ.
ಆಮೇಲೆ ಬೇಕರಿ ತಿಂಡಿಗಳು,
ಸಿ ನೋಡಿ, ಮಕ್ಕಳು ತಿನ್ಲಿಲ್ಲ ಅಂದ್ರೆ ಯಾರು ತಿಂತಾರೆ? ಈ ವಯಸ್ಸಿನಲ್ಲಿ ತಿನ್ಲಿಲ್ಲ ಅಂದ್ರೆ ಯಾವಾಗ ತಿಂತಾರೆ? ಅದೆಲ್ಲದ್ರದ್ದು ಕೂಡ ಒಂದಲ್ಲ ಒಂದು ರೀತಿನಲ್ಲಿ ನ್ಯೂಟ್ರಿಷನ್ ವ್ಯಾಲ್ಯೂ ಇದ್ದೇ ಇದೆಯಲ್ಲ. ಹಾಗಾಗಿ ಸಿ ನೋಡಿ, ಆಹಾರ is not the primary abnormality. ದಯವಿಟ್ಟು ಈ ಒಂದು ಮಿಸ್ಕನ್ಸೆಪ್ಷನ್ನ ಬಿಡಿ. ನಿಮ್ಮ ವಾತಾವರಣದಲ್ಲಿ ಗಾಳಿನಲ್ಲಿ ಆಗ್ತಕ್ಕಂಥ ಬದಲಾವಣೆಯಿಂದ ನಿಮಗೆ ಸಮಸ್ಯೆ ಆಗ್ತದೆ ಹೊರತು ನೀವು ತಿನ್ನೋದ್ರಿಂದ ಆಗೋದಿಲ್ಲ. ಹಾಗಾಗಿ ನಿಮಗೆ ಆ ಥರದ್ದು ಏನಾದ್ರು ಒಂದು ಫಾಲ್ಸ್ ಕನ್ಸೆಪ್ಷನ್ಸ್ ಇತ್ತು ಅಂತಂದರೆ ಒಂದು ಸತಿ ತಜ್ಞರನ್ನ ಕಾಣ್ರಿ, ನೀವು ಅದ್ರ ಬಗ್ಗೆ ಚರ್ಚೆ ಮಾಡಿ, ನಿಮ್ಮ ಸಮಸ್ಯೆಗಳೇನಿದೆ ಅಂತ ಅವರು ಇವ್ಯಾಲ್ಯೂಯೇಟ್ ಮಾಡ್ತಾರೆ. ಇವ್ಯಾಲ್ಯೂಯೇಟ್ ಮಾಡಿಕೊಂಡು ನಂತರ ನಿಮ್ಗೆ ಏನು ಪರಿಹಾರ ಸಿಗಬೇಕೋ ಅದನ್ನು ಸಿಗ್ತಾರೆ. ನೋಡಿ, ಒಬ್ಬ ವೈದ್ಯನಾಗಿ ನನ್ನ ಅಭಿಪ್ರಾಯದಲ್ಲಿ ದೇವರು ನಮಗೆ ಕೊಟ್ಟಿರ್ತಕ್ಕಂಥ ಸಕಲವನ್ನು ಕೂಡ ನಾವು ಅನುಭವಿಸ್ತಕ್ಕಂಥ ಒಂದು ಏನು ಮನಸ್ಥಿತಿನ ನಾವು ಬೆಳೆಸ್ಕೋಬೇಕು, ಆಯಿತಾ? ಅದರದೇ ಆದಂಥ ಪ್ರಮಾಣದಲ್ಲಿ ಎಲ್ಲದನ್ನೂ ಕೂಡ ನಾವು ಬಳಸ್ಬೋದು. ಯಾರಿಗೂ ಕೂಡ ಒಂದು ಮೊಸರು ತಿಂತಾ ಇಲ್ಲ ಅಂತಂದರೆ ಅದರಿಂದ ಆಗ್ತಕ್ಕಂಥ ಏನೋ ಅಡ್ವಾಂಟೇಜ್ ಏನಿದೆ ಅದು ಅವ್ರಿಗೆ ಸಿಗ್ತಾ ಇಲ್ಲ. ಅದು ನನಗೆ ಸಹಿಸೋಕ್ಕಾಗಲ್ಲ. ಒಬ್ಬ ವೈದ್ಯನಾಗಿ ಎಲ್ಲರೂ ಎಲ್ಲದನ್ನೂ ಮಾಡಬೇಕು. ಒಬ್ಬ ವೈದ್ಯನಾಗಿ ನಾನೊಬ್ಬ ರೋಗಿ ಅಂತಲೂ ನಾನು ಕರೆಯಲ್ಲ. I don't call them as a patients at all. ಅವರು ಕೂಡ ಸಿ ಅಲರ್ಜಿ ಅನ್ನೋದು it is just a variation ಅಷ್ಟೇ.
ಅಷ್ಟೇ.
ಇದೇ, it is not a abnormality. ಹೌದಪ್ಪ, ಏನೋ ಅದರಿಂದ ಏನೋ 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 ಏನೋ.
ಸರ್, ಅಲರ್ಜಿಗೆ ಔಷಧಿನೇ ಇಲ್ಲ ಅಂತ ಹೇಳ್ತಾರಲ್ಲ.
ಯಾಕೆ ಅಂತಂದ್ರೆ ಅಲರ್ಜಿ ಕಾಸ್ ಮಾಡೋವಂಥದ್ದು ಯಾವುದು? ಅಲರ್ಜನ್ ಅಲ್ವಾ? ಏನೋ ಒಂದು ಇರುತ್ತೆ. ಎಲ್ಲಿವರೆಗೂ ಅದು ನಮ್ಮ ವಾತಾವರಣದಿಂದ ಹೊರಗಡೆ ಹೋಗೋದಿಲ್ವೋ ಅಲ್ಲಿವರೆಗೂ ನಮಗೆ ಅದರಿಂದ ಆಗ್ತಕ್ಕಂಥ ಸಮಸ್ಯೆ ಬಗೆಹರಿಯೋದಿಲ್ಲ. ಹಾಗಾಗಿ allergy can only be controlled, it cannot be cured. ನಾವೇನು ಮಾಡ್ತೀವಿ, ಆ ಅಲರ್ಜನ್ನಿಂದ ಯಾವುದಾದ್ರೂ ಅಲರ್ಜನ್ ಇರಲಿ, ಯೂಶಲಿ ಒಂದೇ ಅಲರ್ಜನ್ನು ಇರೋದಿಲ್ಲ, ಬಹಳಷ್ಟು ಅಲರ್ಜನ್ ಇರ್ತದೆ. ಸೊ ಯಾವುದೇ ಅಲರ್ಜನ್ ಇದ್ರೂ ಕೂಡ ನಮ್ಮ ದೇಹದಲ್ಲಿ ಆ ಅಲರ್ಜನ್ನು ಬದಲಾವಣೆಗಳನ್ನು ತರಬಾರದು ಅನ್ನೋ ಒಂದು ಉದ್ದೇಶದಲ್ಲಿ ನಾವು ಟ್ರೀಟ್ಮೆಂಟನ್ನು ಮಾಡ್ತೀವಿ.
ಸರ್, ಒಟ್ಟಾರೆ ಈಗ ಸಾಕಷ್ಟು ವಿಷಯಗಳಿದೆ ಮಾತಾಡೋಕ್ಕೆ. ಆಮ್ಲಜನಕವನ್ನು ಅತಿ ಹೆಚ್ಚಾಗಿ ತಗೋಬೇಕು ಅಂತ ಎಲ್ಲರೂ ವಾಕ್ ಮಾಡ್ತಾರೆ ಸರ್. ಈಗ ವಾಕ್ ಬೆಳಿಗ್ಗೆ 4 ಗಂಟೆಗೆ ಎದ್ದು ಶುರು ಮಾಡ್ತಾರೆ ಕೆಲವರು. ಕೆಲವರು ರಾತ್ರಿ 8 ಗಂಟೆ ಮೇಲೆ ಆದ್ರೂ ಬಂದು ಒಟ್ಟು ವಾಕ್ ಮಾಡಲೇಬೇಕು ಅಂತ ಅನ್ಕೋತಾರೆ. ಯಾವುದು ಒಳ್ಳೆಯ ಸಮಯ ವಾಕ್ ಮಾಡೋಕ್ಕೆ? ಯಾಕಂದರೆ ಈಗೆಲ್ಲ ಹಿಮ ಬಿದ್ದಿರುತ್ತೆ, ಹಿಮದಲ್ಲಿ ನಡೆಯೋದ್ರಿಂದನೂ ಕೂಡ ಕೆಲವು ತೊಂದರೆಗಳಾಗುತ್ತೆ. ಅದು ಉಸಿರಾಟಕ್ಕೆ ಸಂಬಂಧಪಟ್ಟಿರೋದೇ ಇರ್ಬೋದು, ಕೆಮ್ಮು, ಶೀತ, ನೆಗಡಿನೂ ಇರ್ಬೋದು. ಯಾವುದು ಒಳ್ಳೆಯ ಸಮಯ ವಾಕ್ ಮಾಡೋಕ್ಕೆ?
ನೋಡಿ,
ಮತ್ತು ಇದ್ರ ಜೊತೆಗೆ ನಮ್ಮ ಶ್ವಾಸಕೋಶವನ್ನು ನಾವು ಆರೋಗ್ಯವಾಗಿ ಇಟ್ಕೋಬೇಕು ಅಂದರೆ ಯಾವ ಥರದ ಜೀವನ ಶೈಲಿಯನ್ನು ನಾವು ಅಳವಡಿಸ್ಕೊಳ್ಬೇಕು?
ತುಂಬ ಉತ್ತಮವಾದ ಪ್ರಶ್ನೆ. ಆ್ಯಕ್ಚುಲಿ ವಾಕ್ ಮಾಡೋದು, ನೋಡಿ, ಸ್ಥಾವರ ಕಳಿವುಂಟು, ಜಂಗಮ ಕಳಿವಿಲ್ಲ ಅಂತಕ್ಕಂಥದ್ದು ನಮಗೆ ಜಹಜಾಗಿರತಕ್ಕಂಥ ಒಂದು ಸತ್ಯ. ಅಂದರೆ ನೋಡಿ, ಮನುಷ್ಯ ಅಂತನ್ನೋನು ಅವನು ಚಲಿಸಲೇಬೇಕು, ಆಯಿತಾ, ನಡಿಬೇಕು, ಆಯಿತಾ.
ಹೌದು,
ಸೊ ಇದೇ ಸಮಯದಲ್ಲಿ ನಡೆದರೆ ಒಳ್ಳೆಯದು, ಇಂಥ ಸಮಯದಲ್ಲಿ ನಡೆದರೆ ಒಳ್ಳೆಯದಲ್ಲ ಅಂತ ಹೇಳೋದಕ್ಕೂ ಕಷ್ಟ. ಯೂಶ್ವಲಿ ಏನಾಗ್ತದೆ, ಆಕ್ಸಿಜನ್ ಅನ್ನೋದು ಯಾವಾಗ ರಿಲೀಸ್ ಆಗ್ತದೆ? ಸನ್ಲೈಟ್ ಇದ್ದಾಗ ಆಕ್ಸಿಜನ್ ರಿಲೀಸ್ ಆಗ್ತದೆ, ಅಂದರೆ ಬೆಳಕಿದ್ದಾಗ ಆಕ್ಸಿಜನ್ ರಿಲೀಸ್ ಆಗ್ತದೆ. ನೈಟ್ ಟೈಮ್ನಲ್ಲಿ ಏನಾಗ್ತದೆ, ಆಕ್ಸಿಜನ್ ರಿಲೀಸ್ ಕಡಿಮೆ ಇರುತ್ತೆ. ಸೊ ಹಾಗಾಗಿ ಬೆಳಕಿನಲ್ಲಿ ಮಾಡ್ತಕ್ಕಂಥ ಒಂದು walking is best walking. If at all ನಿಮ್ಮ ಒಂದು ಪರ್ಪಸ್ ಏನಿದೆ ಅದು ಉತ್ತಮ ಗಾಳಿಯನ್ನು ಸೇವಿಸಬೇಕು ಅನ್ನೋ ಉದ್ದೇಶ ಆದರೆ, ಇಲ್ಲ ನಾನು ಒಬ್ಬ ಮನುಷ್ಯನಾಗಿ ನನ್ನ ದೇಹವನ್ನು ದಂಡಿಸಬೇಕು ಅನ್ನೋ ಉದ್ದೇಶ ನಿಮ್ದಾದರೆ, any walk is good walk. So ನೀವು ತಿಂದಿದ್ದನ್ನು ನೀವು ಕರಗಿಸ್ಬೇಕು. ಈಗಿನ ನಮ್ಮ ಒಂದು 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 ಜೀವನ ಶೈಲಿಗಳಲ್ಲಿ ನಾವು ಇರ್ತಕ್ಕಂಥ most of us are desk ಜಾಬಲ್ಲಿ ಇರ್ತೀವಿ. ಸೊ ಹಾಗಾಗಿ ನಮ್ಮ ದೇಹವನ್ನು ಆರೋಗ್ಯವಾಗಿ ಇಟ್ಕೋಬೇಕು ಅಂತಂದರೆ ನಾವು ನಡಿಬೇಕು.
ಶ್ವಾಸಕೋಶಕ್ಕೆ ಒಳ್ಳೆಯ ಆಮ್ಲಜನಕ ಸಿಗಬೇಕು,
ಬೆಳಕಿನ ಸಮಯದಲ್ಲಿ ನಡೀತಕ್ಕಂಥದ್ದು ಉತ್ತಮವಾದಂಥ ಒಂದು ಕೆಲಸ.
ಅದರ ಜೊತೆಗೆ ಸರ್, ಯಾವ ರೀತಿ ಜೀವನ ಶೈಲಿ ಇರಬೇಕು, ಆಹಾರ?
ಮೋಸ್ಟ್ ಇಂಪಾರ್ಟೆಂಟ್ ಏನಂತಂದ್ರೆ, ಅದನ್ನು ಹೇಳೋದು ಸುಲಭ. ನಾನು ಬೇಕಾದ್ರೆ ಹೇಳ್ಬೋದು, ನೀವು ಶುದ್ಧವಾದ ಗಾಳಿನೇ ಸೇವಿಸಬೇಕು, ನೀವು ಇದನ್ನ ಮಾಡ್ಬೋದು. See, the thing is practically ಅದು ಎಷ್ಟು ಅಪ್ಲಿಕೇಬಲ್ಲು ಅನ್ನೋದನ್ನು ನಾವು ಯೋಚನೆ ಮಾಡಬೇಕಾಗ್ತದೆ. ಶ್ವಾಸಕೋಶ ಅನ್ನೋದು ಚೆನ್ನಾಗಿರಬೇಕು ಅಂತಂದರೆ ಗಾಳಿ ತುಂಬ ಇಂಪಾರ್ಟೆಂಟ್, ಶುದ್ಧವಾದ ಗಾಳಿ. ಈ ಫಾರ್ ಎಕ್ಸಾಂಪಲ್ ನಾನು ಸುಮ್ಮನೆ ಆಗಿ ಹೇಳ್ತೀನಿ, ನಾವು ಒಂದು ಯುರೋಪ್ ಅನ್ನೋ ಒಂದು ಒಂದು ಯಾವುದೋ ಒಂದು ಕಂಟ್ರಿ ನಾನು ಹೋದಾಗ, ನಾವು ಅಲ್ಲಿ ಎಷ್ಟು ನಡೀತಾ ಇದ್ವಿ, ಏನೇನೋ ತಿಂತಾ ಇದ್ವಿ, ಆದರೂ ಕೂಡ ನಮ್ಮ ದೇಹಕ್ಕೆ ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆನೂ ಆಗಲಿಲ್ಲ. ನಾನು ಅನಲೈಸ್ ಮಾಡಿರೋ ಪ್ರಕಾರ ಏನಂದರೆ, ಶುದ್ಧವಾದ ಗಾಳಿನೇ ಅದಕ್ಕೆ ಕಾರಣ ಅನ್ನೋದು ನನ್ನ ಒಂದು ಏನೋ ಅಭಿಪ್ರಾಯ. ಸೊ ಹಾಗಾಗಿ ನಮ್ಮ ಉಸಿರಾಡ್ತಕ್ಕಂಥ ಗಾಳಿ ಶುದ್ಧವಾಗಿದ್ದರೆ ನಮ್ಮ ಶ್ವಾಸಕೋಶಗಳು ಚೆನ್ನಾಗಿರ್ತದೆ. ವ್ಯಸನಗಳಿಂದ ದೂರ ಇರೋದು, ಆದಷ್ಟು ಈಗೇನೋ ಕೆಲವೊಂದೊಂದು ಹಾರ್ಮ್ಫುಲ್ ಆಕ್ಯುಪೇಷನ್ಸ್ ಇರ್ತವೆ, ಕೆಲವೊಂದೊಂದು ಪಾಪ ವೃತ್ತಿನೇ ಅವ್ರದ್ದು ಅದಿರುತ್ತೆ, ಅವರು ದೈನಂದಿನ ಜೀವನ ಮಾಡಬೇಕು ಅಂದರೆ ಅದೇ ಕೆಲಸ ಮಾಡಬೇಕಾಗುತ್ತೆ. ಸೊ ಅಂಥ ವೃತ್ತಿಗಳಲ್ಲಿ ಇರ್ತಕ್ಕಂಥವ್ರು, ಈಗ ಫಾರ್ ಎಕ್ಸಾಂಪಲ್ ಈಗೇನೋ ಒಂದು ಅಗೀತಕ್ಕಂಥ ಈ ಮೈನರ್ಸ್ ಇರ್ತಾರೆ, ಈ ಕೆಲವೊಬ್ಬೊಬ್ಬರು ಏನೋ ಏನೋ ಈ ಸ್ಪಿನ್ನರ್ಸ್ ಅಂತ ಇರ್ತಾರೆ, ಏನೋ ಈ ಒಂದು ಕಾಟನ್ ಅದನ್ನೆಲ್ಲ ಸ್ಪಿನ್ ಮಾಡೋ ಅಂತ ಇರ್ತಾರೆ. ಅಂಥವರೆಲ್ಲ ಏನು ಮಾಡೋದು, ಮಾಸ್ಕ್ ಹಾಕ್ಕೊಂಡು ಜೀವನವನ್ನು ಮಾಡೋದು ಉತ್ತಮ ಅಂತ ನನ್ನ ಒಂದು ಅಭಿಪ್ರಾಯ.
ಮಾಸ್ಕ್ ಹಾಕೊಂಡು ವಾಕ್ ಮಾಡೋದು ಉತ್ತಮನಾ?
ಎಸ್, ಅಂದರೆ ನಾವು ಸಿ ಅಗೇನ್ ಮಾಸ್ಕ್ ಹಾಕೊಂಡಾಗ ಏನಾಗ್ತದೆ, ನಿಮ್ಮ ಉಸಿರನ್ನೇ ನೀವು ಮತ್ತೆ ಉಸಿರಾಗಿ ತಗೊಳ್ತೀರಾ. ಸೊ ನೀವು ಬಿಟ್ಟಿರೋ ಉಸಿರಿನಲ್ಲಿ ಏನಿರ್ತದೆ, ಕಾರ್ಬನ್ ಡೈಆಕ್ಸೈಡ್ ಇರ್ತದೆ. ಸೊ ಹಾಗಾಗಿ although it might not totally affect, but definitely ನಿಮ್ಮ ಒಂದು ಕೆಪಾಸಿಟಿ ಅಂತ ಏನಿದೆಯಲ್ಲ, ವಾಕಿಂಗ್ ಕೆಪಾಸಿಟಿ, ಅದು ಡೆಫಿನೆಟ್ಲಿ ಕಡಿಮೆ ಆಗ್ತದೆ. ಕಾರ್ಬನ್ ಡೈಆಕ್ಸೈಡ್ಲೇ ನಾವು ಮತ್ತೆ ಉಸಿರಾಡೋದ್ರಿಂದ ದೇಹದೊಳಗಡೆ ಆಮ್ಲಜನಕದ ಕೊರತೆನೂ ಕೂಡ ಸ್ವಲ್ಪ ಮಟ್ಟಿಗೆ ಆಗ್ಬೋದು. ಸೊ ಹಾಗಾಗಿ ನೀವು ವಾಕಿಂಗ್ ಮಾಡೋ ಚೂಸ್ ಮಾಡ್ತಕ್ಕಂಥ ಜಾಗ ಏನಿರಬೇಕು ಅಂತಂದರೆ, ಈ ಥರ ಒಂದೇನೋ ಪಾರ್ಕೋ ಒಂದೇನೋ ಒಂದು ಇನ್ನೊಂದಿದ್ದಾಗ ಏನಾಗ್ತದೆ, ಅಲ್ಲಿ ವೆಹಿಕ್ಯುಲರ್ ಎಕ್ಸಾಸ್ಟು ಅವೆಲ್ಲ ಇರೋದಿಲ್ಲ.
ಹ್ಮ್ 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 ಹ್ಮ್
ಸೊ ಹಾಗಾಗಿ ನೀವು ಮಾಸ್ಕ್ ತೆಗೆದೇ ಅಲ್ಲಿ ವಾಕಿಂಗನ್ನು ಮಾಡ್ಬೋದು. ನಾನು ಹೇಳ್ತಾ ಇರೋದು, ನೀವು ಒಂದು ಕೆಲಸ ಮಾಡ್ತಾ ಇರ್ತೀರಿ, ಫಾರ್ ಎಕ್ಸಾಂಪಲ್ ಏನೋ ವೆಲ್ಡಿಂಗ್ ಮಾಡ್ತಾ ಇರ್ತೀರಿ.
ಹ್ಮ್ ಹ್ಮ್
ವೆಲ್ಡಿಂಗ್ ಮಾಡಬೇಕಾದ್ರೆ ಏನಾಗುತ್ತೆ, ನಿಮಗೆ ಹೊಗೆಯೆಲ್ಲ ಬರುತ್ತೆ.
ಹ್ಮ್
ಆ ಹೊಗೆಯನ್ನು ಕುಡಿದ್ರೆ ಏನಾಗುತ್ತೆ, ನಿಮ್ಮ ಶ್ವಾಸಕೋಶಗಳಿಗೆ ತೊಂದರೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂಥ ಸಿಚುವೇಷನಲ್ಲಿ ಮಾಸ್ಕ್ ಹಾಕ್ಕೊಂಡು ನೀವು ಕೆಲಸ ಮಾಡ್ಬೋದು.
ಅಷ್ಟನ್ನು ಮಾಡಬಹುದು. ತುಂಬ ಒಳ್ಳೆ ಮಾಹಿತಿಯನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಡಿಕೊಟ್ಟಿದ್ದೀರಾ ಡಾಕ್ಟರ್ ಸಂದೀಪ್ ಎಚ್ ಎಸ್ ಅವರೇ. ಆಕಾಶವಾಣಿ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು.
ಆಕಾಶವಾಣಿಗೂ ಕೂಡ ಧನ್ಯವಾದಗಳು.
ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮದಲ್ಲಿ ಇದುವರೆಗೆ ಶ್ವಾಸಕೋಶಕ್ಕೆ ಸಂಬಂಧಪಟ್ಟ ತೊಂದರೆಗಳು ಹಾಗೂ ಚಿಕಿತ್ಸೆ ಈ ವಿಚಾರವಾಗಿ ಬಿಜಿ ನಗರದ ಆದಿಚುಂಚನಗಿರಿ ಆಸ್ಪತ್ರೆಯ ತಜ್ಞ ವೈದ್ಯರಾದ ಡಾಕ್ಟರ್ ಎಚ್ ಎಸ್ ಸಂದೀಪ್ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಸುಜಾತ ಎಫ್ ತಳವಾರ್.
ಇದುವರೆಗೆ ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ ಕೇಳಿದಿರಿ. ಕಾರ್ಯಕ್ರಮದ ನಿರ್ಮಾಣ ಸುಜಾತ ಎಫ್ ತಳವಾರ್. ಇದು ಹಾಸನ ಆಕಾಶವಾಣಿಯಿಂದ ಮೂಡಿಬಂತು.